ಹಾಂ ಸರ್, ಮಾತಾಡಿ ಸರ್, ಮಾತಾಡ್ಬಿಡೋಣ, ಮಾತಾಡಿ ಮಾತಾಡಿ, ನಾನು ಹೇಳ್ತೇನೆ, ಸ್ವಲ್ಪ ಮಾತಾಡ್ಬಿಡಿ ಆಮೇಲೆ.
ಅದನ್ನೇ. ಆಯ್ತು, ರಾಮಚಂದ್ರ ಅವ್ರ ಬಗ್ಗೆ ಮಾತಾಡ್ಬೇಕಾ ಅಥವಾ ಗೋಪಾಲ್ ವಿಷಯ ಬಗ್ಗೆ ಯಾವ್ದು ಕಂಪ್ಲೇಂಟ್?
ಈಗ ಫಸ್ಟು ಇದ್ರ ಬಗ್ಗೆ ಮಾತಾಡ್ಬೇಡ. ಈಗ ನನಗೆ ಕಾವೇರಿ ನೀರು ದುಡ್ಡು ಕಟ್ಟಿದ್ದೀನಿ, ನನಗೆ ಈಗ ರೋಡ್ ಕಟ್ ಮಾಡಿ ನನಗೆ ಹಾಕ್ಬೇಕಲ್ಲ ಪೈಪು, ನಂಗೆ ಪರ್ಮಿಷನ್ ಬೇಕಲ್ಲ.
ಹಾ ಹಾ ಹೌದು
ನೀವು ಹೇಳಿದ್ರಲ್ಲ ಪರ್ಮಿಷನ್ ಹೆಂಗೆ, ಅದು ಯಾರು ಕೊಡ್ತಾರೆ?
ಹೌದು, ರೋಡ್ ಕಟಿಂಗ್ ಪರ್ಮಿಷನ್ ಸರ್ ನಾವು ಇಶ್ಯೂ ಮಾಡ್ತಾ ಇಲ್ಲ. ರೋಡ್ ಕಟಿಂಗ್ ಪರ್ಮಿಷನ್ ಇಶ್ಯೂ ಮಾಡಿದ್ರೆ ನಾವೇ ಮಾಡ್ಬಿಡ್ತಿದ್ವಿ.
ಯಾರು ಕೊಡ್ತಾರೆ?
ಸರಿ ಸರ್.
ಅದನ್ನ ಬಿ ಬಿ ಎಂ ಪಿ application ಹಾಕ್ಬೇಕು. ಇವ್ರು ದುಡ್ಡೇನು ತುಂಬಿದಾರಂತೆ, ರೋಡ್ ಕಟಿಂಗ್ ತುಂಬಿದಾರಂತೆ.
ಹ್ಞೂ.
ಬಟ್ ಅಲ್ಲಿ ರಾಮಚಂದ್ರ ಜೀವ ಅಂತ ಎಡಬಲಿ ಅವ್ನ ಫೋನಲ್ಲೂ ಮಾತಾಡಿದೀನಿ.
ಹಾಂ ಸರ್.
ಸರ್, ಅವ್ರ ಅವಶ್ಯಕತೆ ಇದೆ, ಮಾಡ್ಕೊಡಿ.
ಹಾಂ
ಅದೇನು ಮೇಜರ್ ರೋಡ್ ಅಲ್ಲ, ಇಂಟರ್ನಲ್ ರೋಡ್ಸ್, ಕಟ್ ಮಾಡ್ಬಿಟ್ಟು
ಹಾಂ
ಅವ್ರು
ಲೈನ್ ಹಾಕೊಂಡು ರೆಕ್ಟಿಫೈ ಮಾಡ್ಕೊಡ್ತಾರೆ, ಕಾಂಕ್ರೀಟ್ ಹಾಕೊಡ್ತಾರೆ, ಅವ್ರು ತೊಂದರೆ ಕೊಡ್ಬೇಡಿ ಮಾಡಿ ಅಂತ ನಾನು ಫೋನಲ್ಲಿ ಮಾತಾಡಿದ್ದೀನಿ.
ಹಾಂ
ಇವ್ರ ಫೋನಲ್ಲಿ ಮಾತಾಡಿದೆ ಅವ್ರಿಗೆ.
ಸರಿ ಸರ್.
ಅವ್ರು ಕೈ ಕಳಿಸ್ಕೊಡಿ ಸರ್, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ರೋಡ್ ಕಟಿಂಗ್ ಚಾರ್ಜಸ್ ಪರ್ಮಿಷನ್ ಸಿಗದೆ ಇರೋದು ವಿತ್ ಲೆಟರ್ ಅವ್ರಿಗೆ ಅಂದೆ, ಇವ್ರಿಗೆ ವಿತ್ ಅಫಿಷಿಯಲ್ ಆಗಿ ಲೆಟರ್ ಬೇಕು ನಾನು ಎಕ್ಸಿಬಿಷನ್ಗೆ ಅಂದ್ರು. ನಾನು ಅಂದೆ ಮಾಡ್ಕೊಳ್ಳಿ, ಅಲ್ಲಿ ಸ್ಪಾಟ್ ಸ್ಟಾಪ್ ಮಾಡಕ್ ಬಂದ್ರೆ ನಾನು ಫೋನ್ ಮಾಡಿ ನಿಮ್ ಕೆಲಸ ಮಾಡೋ ಅವಸ್ಥೆ ನಾನು ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ಯಾರು ಅಬ್ಜೆಕ್ಟ್ ಮಾಡಿದ್ರೆ ನನ್ಗೆ ಹೇಳಿ, ನಮ್ದು ವಾಟರ್ ಲೈನ್ ಇದೆ, ಅವ್ರಿಗೆ ನೀರು ಅವಶ್ಯಕತೆ ಇದೆ, ನೀರು ಕನೆಕ್ಷನ್ ಹಾಕೊಳ್ಳೇಬೇಕು ಅವರು ಅಂತ ನಾ ಹೇಳ್ತೀನಿ.
ಹಾಂ
ಅಂದ್ರೆ ಇಲ್ಲ ಸರ್, ಪರ್ಮಿಷನ್ ಇದ್ರೆ ನಾನು ಕೆಲಸ ಮಾಡ್ಕೊಡಕ್ಕಾಗುತ್ತೆ, ಇಲ್ಲ ನಾನು ಕೆಲಸ ಮಾಡಲ್ಲ ಅಂತ ಇವರು ಕೂತವ್ರೆ.
ಓಕೆ.
ಸೊ ನಾನು ಎ ಡಬ್ಲ್ಯೂ ಹೇಳಿದೀನಿ, ಅವರು ಪರ್ಮಿಷನ್ ಅಫಿಷಿಯಲ್ ಆಗಿ ಇಶ್ಯೂ ಮಾಡಕ್ ಅವ್ರು ರೆಡಿ ಇಲ್ಲ.
ಹಾಂ
ಎ ಡಬ್ಲ್ಯೂ ಅವರು ಅದೇನ್ ರೀಸನ್ ಇದೆ ಅಂತ ಗೊತ್ತಿಲ್ಲ ಅವ್ರಿಗೆ.
ಹಾಂ ಹಾಂ
ಸೊ ಅವ್ರದ್ದು ಬಿ ಬಿ ಎಂ ಪಿದು ಮತ್ತೆ ಕನ್ಸ್ಯೂಮರ್ದು internal issue, road cutting charges ಬಗ್ಗೆ ಇಶ್ಯೂ ಬಗ್ಗೆ ಬರಲ್ಲ.
ಅವರಿಬ್ಬರದ್ದು ಇಶ್ಯೂ ನಿಮಗೆ ಅದಕ್ಕೂ ಬರಲ್ಲ, ಬರೀ ಪರ್ಮಿಷನ್ ಕೊಡೋದಕ್ಕೆ ಮಾತ್ರನೇ ಬರೋದು.
ಹಸ್ ನಮ್ದು ಟ್ಯಾಪಿಂಗ್ ಗೆ ಮತ್ತೆ ನಮ್ದು ಲೈನ್ ನೆಟ್ವರ್ಕ್ ಪೈಪ್ ಲೈನ್ ಅದ್ರ ಬಗ್ಗೆ ನಾವು ಮಾತ್ರ ಮಾಡ್ತೀವಿ.
ಹಾಂ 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 ಹಾಂ
ರೋಡ್ ಆಗಿಕ್ಕೆ ರಸ್ತೆ ಆಗಿದ್ದಕ್ಕೆ ಮಾತ್ರ ಬಿ ಬಿ ಎಂ ಪಿ ಕಡೆಯಿಂದ ಪರ್ಮಿಷನ್ ಹಾಕ್ಬೇಕು ಅವರು.
ಓಕೆ.
ಅದಕ್ಕೇನು ರಿಲೆವೆಂಟ್ ಚಾರ್ಜಸ್ ಇದೆ, ಆನ್ಲೈನ್ ಅಪ್ಲೈ ಮಾಡ್ತಾರೆ, ಅದೊಂದು ಸಪರೇಟ್ ಪ್ರೊಸೀಜರ್ ಇದೆ, ಅದು ಫಾಲೋ ಮಾಡ್ಕೊಂಡು ಅವ್ರ ಪರ್ಮಿಷನ್ ತಗೊಂಡು ಮಾಡ್ಕೊಳ್ಳಿ. ಎಮರ್ಜೆನ್ಸಿ ಇತ್ತು ಅಂದ್ರೆ first regular first road cutting ಮಾಡ್ಬೋದು, ಆಮೇಲೆ ರೆಕ್ಟಿಫಿಕೇಶನ್ ಚಾರ್ಜ್ ಕಟ್ಬೋದು ನೀವು.
ಹ್ಞೂ
ರೋಡ್ ಕಟಿಂಗ್ ಚಾರ್ಜ್ ಪೋಸ್ಟ್ ಡೇಟ್ ಅಲ್ಲಿ ಕಟ್ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಕುಡಿಯೋ ನೀರು, ಯು ಜಿ ಡಿ ಇವೆಲ್ಲ ಬೇಸಿಕ್ ಎಸ್ ಎಂ ಎಸ್, ನೀವು ಪರ್ಮಿಷನ್ ಗೋಸ್ಕರ ಕಾಯಕ್ಕಾಗಲ್ಲ.
ಹಾಂ ಹಾಂ ಸರ್.
ಅವತ್ತಿನ ದಿವಸಕ್ಕೆ ತುರ್ತಾಗಿ ಬೇಕಾಗಿರ್ತದೆ ನಿಮ್ಗೆ ಕನೆಕ್ಷನ್ಗಳು.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಫಸ್ಟ್ ಕೆಲಸ ಮುಗಿಸ್ಕೊಳ್ಳಿ, ನಿಮ್ದು ಏನು ಸ್ಟ್ಯಾಂಡರ್ಡ್ ಕನೆಕ್ಷನ್ ಇದೆ ನೀವು ಹಾಕೊಳ್ಳಿ. ಯಾವ ಸ್ಟಾಫ್ ಬಂದಾಗ ನನ್ಗೆ ಫೋನ್ ಮಾಡಿ, ನಮ್ಮ ಕಡೆ ಏನ್ ಸಹಾಯ ಆಗುತ್ತೆ ನಾವು ಬರ್ತೀವಿ, ಮಾತಾಡ್ಕೊಂಡು ಕ್ಲಿಯರ್ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೇನ್ ತೊಂದರೆ ಆಗಲ್ಲ. ರೋಡ್ ಆಗಿ ಬಂದ್ರೆ ಆ ಈ ಈ ಪ್ರಾಪರ್ಟಿ ಇದು ಸ್ಯಾಂಕ್ಷನ್ ಆಗಿದೆ ರಾಮಚಂದ್ರನ್ ಅವ್ರದ್ದು, ನಿಮ್ ಬ್ರದರ್. ಇದ್ರದ್ ಬಗ್ಗೆ ಇನ್ನು ಬೇರೆ ಏನು ಇಶ್ಯೂ ಇದೆಯಾ?
ಅದಕ್ಕೆ ನಾವು ಮಾತಾಡಿದ್ದೇವೆ ಸರ್, ರೋಡ್ ಕಟ್ಟಿಂಗ್ ಪರ್ಮಿಷನ್ಗೆ ಇಲ್ಲ ಅಂದ್ರೆ ಅವ್ರು ಕೊಡಲ್ಲ ಅಂದ್ರು, ನೀವು ನಮ್ಗೆ ಗೊತ್ತಿಲ್ಲ ಅಂದ್ಬಿಟ್ರು.
ಹಾ
ರೋಡ್ ಕಟಿಂಗ್ ಪರ್ಮಿಷನ್ ನಮ್ದು ಬಗ್ಗೆ ಮಾತಾಡಬೇಡಿ, ಬಿ ಬಿ ಎಂ ಪಿ ಹೋಗಿ ಮಾತಾಡ್ಕೊಳ್ಳಿ ಅಂತ ನೀವು ನೀವು ನಾವು ಕೇಳುವಾಗ ಮೂರು ತಿಂಗಳಿಂದ ಅದೇ ಮಾತಾಡಿದ್ರು.
ಮಾತಾಡಿ. ಹೌದು, ಮತ್ತೆ ನನ್ನ ವ್ಯಾಪ್ತಿ ಬರಲ್ಲ ಅದು ಪರ್ಮಿಷನ್ ಇಶ್ಯೂ ಮಾಡೋದು.
ಅದು ನನ್ಗೆ ಗೊತ್ತಿಲ್ಲ, ನನ್ಗೆ ಅದು ನಮ್ಗೆ ಇದ್ರದ್ದು ಬರಲ್ಲ.
ಹಾ ನಾನು ರಾಮಚಂದ್ರ ಮಾತಾಡ್ತಾ ಇದ್ದಾನೆ ನಿಮ್ಮ ಎದುರುಗಡೆನೆ.
ನೀವು ಯಾರಿಗೆ ಮಾತಾಡಿ, ಅವ್ರು ಏನಂತಾರೆ, ಅವರು ಅವ್ರು ಬೇರೆ ಅಂತಾರೆ ನಮ್ಗೆ.
ಹಾ ಹಾ ಅವ್ರೇನಂತಾರೆ?
ಸರ್ ಒಂದು ನಿಮಿಷ, ಅವರು ನನ್ಗೆ ಏನಂದ್ರೆ ಗೊತ್ತಾ, ಹೊಸದಕ್ಕೆ ನೀವು ದುಡ್ಡು ಕಟ್ಟಿದ್ರಿ, ಪೈಪ್ ಹಾಕೊಂತ ಇದ್ರಿ, ನಮ್ಗೆ ಹೊಸದಕ್ಕೆ ಕೊಡೋಕೆ ಅಧಿಕಾರ ಇಲ್ಲ, ಕನೆಕ್ಷನ್ ಇದು ಪರ್ಮಿಷನ್ ಕೊಡೋಕೆ ನಮ್ಗೆ ಅಧಿಕಾರ ಇಲ್ಲ ಅಂತ ರಾಮ ಸಂಜಯ್ ಸರ್ ಹೇಳಿದ್ರು ಸಾಹೇಬರು.
ಹಾ ಹಾ ಹೌದು. ಹಾ ಹಾ
ಅವರು ಹೇಳಿದ ಮೇಲೆ ಅವರು ನಾನು ಏನ್ ಮಾಡ್ಬೇಕೀಗ, ಅವ್ರು ಕೊಡಲ್ಲ ಅಂತವ್ರೆ, ನಾನು ಏನ್ ಮಾಡ್ಬೇಕೀಗ?
ಕೊಡಲ್ಲ ಅಂತ ಬರೀಸ್ಕೊಳ್ಳಿ, ಅವ್ರ ಹತ್ರ ಲೆಟರ್ ತಗೊಳ್ಳಿ,
ಅದು ಬರ್ಸಿ ಬರ್ಕೊಡ್ತಾ ಇಲ್ಲ ಸರ್ ಅವರು ನನ್ಗೆ.
ಕೊಡಿ ಕೊಡಿ, ತಗೊಬನ್ನಿ ಅವ್ರ ಹತ್ರ.
ಅಲ್ಲ ಸರ್, ನಂಗೆ ಬರ್ಕೊಡ್ತಾ ಇಲ್ಲ ಅವರು.
ನೀವು ಅವ್ರ ಹತ್ರ ಕೊಡಲ್ಲ ಅಂತ ಬರೀಸ್ಕೊ ಬನ್ನಿ, ನಾನು ಡಿಪಾರ್ಟ್ಮೆಂಟ್ ಕಡೆಯಿಂದ ಲೆಟರ್ ಹಾಕ್ತೀನಿ ಅವ್ರಿಗೆ.
ಹಾಂ ಹಾಂ ನೋಡಿ, ಅದನ್ನ ಅದನ್ನ ಮಾಡಿದಾಯ್ತು.
ಅಲ್ಲ, ಬಟ್ ಅವರು ಸಾರು ಮಾತಾಡಿ ಸಾರು ಮಾತಾಡಿ ಆಲ್ರೆಡಿ ಅವ್ರು ಹೇಳಿದ್ದಾರೆ.
ಹಾಂ
ಅವರು ಅಲೆಯೋದಕ್ಕೆ ಏನಾದ್ರು
ರಾಮ್ ಸಂಜಯ್ ಅವ್ರ ಹತ್ರ ಹೇಳಿ ಓಕೆ ಅಂದಿದ್ದಾರೆ ಅವರು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಇರ, ಒಂದ್ ನಿಮಿಷ,
ಅಲ್ಲೇದಕ್ಕೆ ನಿಮ್ದು ಸ್ಯಾನಿಟರಿ ಇದೆ, ನೀರಿದೆ, ಹಾ ಇದು ಮನೆ ಅಲ್ಲಿ ನೋಡಿ, ಅದು ಅದು ಮಾತ್ರ ಕೊಟ್ಟವ್ರೆ ಓದಿ ಸರ್.
ಇದೇನು ಪರ್ಮಿಷನ್
ಅದು ಹೊಸ ಕನೆಕ್ಷನ್ ಇಲ್ಲ, ಅಲ್ಲೇ ಅದಕ್ಕೆ ರಿಪೇರಿಗೆ ಅಂತ ಕೊಟ್ಟವ್ರೆ.
ಎರಡಕ್ಕೂ ಒಂದೇ ತಾನೆ, ಎರಡಕ್ಕೂ ರೋಡ್ ಆಗಿಬೇಕಾ ನೀವು?
ದುರಸ್ತಿಗೆ ಬಂದು ಅದೇ ನಾನು ಹೊಸ ತಾನೇ ಇವಾಗ ಅದು ಅಮೌಂಟ್ ಕಟ್ಟಿದ್ದು ಕಾವೇರಿಗೆ.
ಹಾ, ಈಗ ನೀವು ಹಳೆ ಪೈಪ್ ಬಿಟ್ಬಿಟ್ಟು ಹೊಸ ಕಡೆ ಮಾಡ್ತೀರಾ, ಬೇರೆ ಕಡೆ ಮಾಡ್ತೀರಾ ಜಾಗದಲ್ಲಿ?
ಹಾ ಹೊಸದಕ್ಕೆ ಅಂತ ನಾನು ಇವಾಗ ತಗೊಂತಾ ಇರೋದು. ಹೊಸದ್ ಬೇಕಂದ್ರೆ ನಾನು ಕೇಳಿದ್ದು ಅವಾಗಿಂದ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನಿಮ್ದು ಚೇಂಬರ್ ಇದೆ, ಮನೆ ಚೇಂಬರ್, ನಮ್ ರೋಡಲ್ಲಿ ಪೈಪ್ ಇದೆ. ನಿಮ್ಗೆ ಅವಶ್ಯಕತೆ ಇರೋದು ನಿಮ್ಮ ಮನೆ ಪ್ರಾಪರ್ಟಿಯಿಂದ ರೋಡ್ ಪೈಪ್ ಲೈನ್ ಹೋಗು ರೋಡ್ ನ ಕಟ್ ಮಾಡ್ತೀರಿ, ಪೈಪ್ ಹಾಕ್ತೀರಿ. ಆಲ್ರೆಡಿ ಹಳೇದಿತ್ತು, ಅದು ಡ್ಯಾಮೇಜ್ ಆಗಿದೆ, ಸರಿ ವರ್ಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ.
ಹ್ಮ್ ಅದಿಲ್ಲ ಬಿಡಿ.
ಅದು ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಇವ್ರು ಇವ್ರು ಪರ್ಮಿಷನ್ ಇಶ್ಯೂ ಮಾಡೋದು ಹಳೆ ಪೈಪ್ ಮಾತ್ರ ಸರಿ ಮಾಡ್ಕೊಳ್ಳಿ, ಆ ಹೊಸದಕ್ಕೆ ಬೇಡ ಅಂತ ಇವ್ರು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹಾ ಅಲ್ಲೇ ಹೌದು ಸರ್, ಹೌದು ಅವ್ರು ಹೇಳಿದ್ರು. ನಾನು ಅಲ್ಲೇ ಮಾಡ್ತಾ ಇಲ್ಲ ಸ್ವಾಮಿ,
ಅಲ್ಲ, ಅವ್ರು
ಹಾ,
ಹೊಸದ್ ಬೇಕು ಅಂತ ಹೇಳಿದ್ದೆ.
ಆಕ್ಚುಲಿ ಹೇಳ್ತಾ ಇರೋದು
ನೀವು ಹೊಸ ಹಳೇದನ್ನ ಇಟ್ಕೊಳ್ಳಿ, ಹೊಸ ಕೆಲಸ ಮಾಡ್ಕೊಳ್ಳಿ. ಸ್ಟಾಪ್ ಮಾಡಕ್
ಹೊಸ ಕನೆಕ್ಷನ್ಗೆ ಅವ್ರಿಗೆ ಪರ್ಮಿಷನ್ ಇಲ್ಲ ಅಂತ ನಾನು ಏನ್ ಮಾಡ್ತೀನಿ?
ನಾನು ಇದನ್ನೆಲ್ಲ ನೀವು ಮಾಡ್ಕೊಳ್ಳಿ ಕೆಲಸ.
ಇವ್ರು ಕೊಟ್ಟಿದ್ದು ಹೇಳ್ತಾ ಇರೋದಲ್ಲ, ಅದೇ
ಹೇಳ್ತಾ
ನೋಡಿ ಸ್ವಾಮಿ, ನೀವು ಪರ್ಮಿಷನ್ ಆದ್ರೆ ಅವಕ್ಕೆ ಪ್ರೊಸೀಜರ್ಗಳು ಬಹಳ ಇರ್ತವೆ, ಕೆಲಸ ಆಗೋದು ಇಂಪಾರ್ಟೆಂಟ್. ನೀವು ಹಿಂಗೆ ಆ ಇವ್ರು ಎಷ್ಟು ಸರ್, ನಾನು ಗಿಣಿ ಕೇಳ್ದಂಗೆ ಹೇಳ್ತಾ ಇದೀನಿ, ಬರೀ
ಈಗ ನಿಮ್ಗೆ ಕೆಲ್ಸ ಆಗ್ಬೇಕು.
ತುಂಬಾ ಬಿಟ್ಟಿದ್ದಾರೆ, ಬಟ್ ಅದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ.
ಆಫೀಸ್ಗಳ ಹತ್ರ ಹೋಗ್ತಾರೆ, ಹಿಂಗ್ ನಿಂತ್ಕೋತಾರೆ, ಏನ್ ಮಾಡ್ಬೇಕು ಹೇಳಿ ನನಗೆ ಗೊತ್ತಿಲ್ಲ, ನನ್ಗೆ ಏನ್ ಮಾಡ್ಬೇಕು ಗೊತ್ತಿಲ್ಲ, ನಂಗೆ ರೂಲ್ಸ್ ಗೊತ್ತಿಲ್ಲ, ನಂಗೆ ಅದು ಗೊತ್ತಿಲ್ಲ, ಸುಮ್ನೆ ಹೇಳ್ತಾರೆ, ಎಲ್ಲರ ಹತ್ರ ಕೇಳಿಸ್ಕೊತಾರೆ, ಕೆಲಸ ಮಾತ್ರ ಮಾಡ್ತಾ ಇಲ್ಲ ಅವ್ರು.
ನೀವು ಫೋನ್ ಮಾಡಿ ರಾಮಚಂದ್ರ
ಈಗ ಆಯ್ತು,
ಇನ್ನೊಂದು ಮಾಡ್ತೀನಿ, ಇನ್ನೊಂದು ಸರ್.
ಕೊಡಿ, ನಾನು ಹೇಳ್ತೀನಿ ಅವ್ರಿಗೆ.
ಹಾ ಆಯ್ತು. ಇನ್ನು ಇನ್ನೊಂದು ವಿಷಯ ಅಲ್ಲ, ಇನ್ನೊಂದು ವಿಚಾರ ಹೇಳ್ಬೇಕು ನಾವು, ಇನ್ನೊಂದು ಹೇಳ್ಬೇಕು ಸರ್.
ಮಾಡ್ಕೊಡ್ರಿ, ಮಾತಾಡ್ಲಿ. ಹಾ ಹೇಳಿ ಹೇಳಿ, ಆದ್ಮೇಲೆ ಮಾಡ್ರಿ.
ವಿನಯ್ ಸರ್ ಹತ್ರ ನಾನು ಹೋಗಿದ್ದೀನಿ ಮೊನ್ನೆ, ಮೂರ್ ದಿನ ಮುಂಚೆ.
ಹ್ಮ್
ಆಫ್ ಮಾಡಿ ಸರ್. ಮೂರ್ ದಿನ ಮುಂಚೆ ಹೋಗಿದ್ದೀನಿ. ಅವ್ರು ಒಂದು ಮಾತು ಹೇಳಿದ್ರು, ನಮ್ಮ ನೀರ್ ಬಿಡೋರ ಹತ್ರ ಆಗ್ಲಿ ನಮ್ಮ ಹತ್ರ ಆಗ್ಲಿ ಯಾವತ್ತನ್ನ ನೀವು ಇವಾಗ ಇವಾಗ ನಾಲ್ಕೈದು ಸಲ ನೀವು ಬಂದು ಹೋಗಿದ್ರು, ನಿಮ್ ಕಾವೇರಿ ನೀರ್ ಬೇಕು, ಸ್ಯಾನಿಟರಿ ಕನೆಕ್ಷನ್ ಬೇಕು ಅಂತ ಏನನ್ನ ನಾವು ಕೊಡೋಕ್ ಇದಿಲ್ಲ, ಸ್ಯಾನಿಟರಿ ಕನೆಕ್ಷನ್ ಮಾತ್ರ ಕೊಡ್ತೀವಿ, ಕಾವೇರಿ ನೀರ್ ಕೊಡೋಕೆ ಅಧಿಕಾರ ಇಲ್ಲ, ನಾವು ಕೊಡಲ್ಲ ಅದು.
ಹ್ಮ್
ಇನ್ನೊಂದ್ಸಲ ಬಂದು ನಮ್ಮ ಹತ್ರ ಏನನ್ನ ಮಾತಾಡಿದ್ರೆ ನಿನ್ ಮೇಲೆ ಕೇಸ್ ಹಾಕಿ ನಿನ್ನ ನಾವೇನಂತ ತೋರಿಸ್ತೀನಿ ಅಂತ ನನ್ನ ಮೇಲೆ ಅವ್ರು ಇದು ಮಾಡೋರು.
ಇಲ್ಲ, ಎಂತದೇನಿದ್ರೆ ನನ್ ಗಮನ
ನನಗೆ ಹೇಳೋರು, ನಿಮ್ ವಾಟರ್ ಮ್ಯಾನ್ಗಳು ಅಲ್ಲೇ ಇದ್ರು ನಮ್ಮ ಏರಿಯಾದವರು, ಅವರು ಆಫೀಸಲ್ಲಿ ಇದ್ರು. ಬೇಗ ಅವ್ರ ಫೋನ್ ಮಾಡಿ ಕರೆಸಿ ಸರ್, ನಿಮ್ ಜೊತೆಗೆ ನಾನು ಕೇಳ್ತೀನಿ.
ಇಲ್ಲ, ನಾನು ನಿಮಗೆ ಸ್ಪಾಟ್ಗೆ ಬರೋಣಿದ್ದೆ,
ವಿನಯ್ ಕರೆಸಿ ಸರ್. ಸರ್
ನೊಂದು
ಇಲ್ಲಿ ಇಶ್ಯೂದಲ್ಲಿ ಹೋಗೋಣ.
ಈಗ ನಾನು
ಬಿಟ್ಟಿದ್ದಾರೆ ತೆರಿಗೆ ತೆರಿಗೆ
ಇಲ್ಲಿ
ವಿನಯ್ ಸರ್
ತೆರಿಗೆ.
ಆಯ್ತು, ಸ್ಪಾಟ್ ಇನ್ಸ್ಪೆಕ್ಷನ್
ಮಾತಾಡಿದ್ದಾರೆ
ಅವ್ರಿಗೆ ಒಂದೊಂದು ಪಾಪ ಅರ್ಥನಾ?
ಮಾಡ್ತಾರೆ, ಈಗ ಕರ್ಕೊಂಡು ಹೋಗೋಣ, ಇವ್ರು ಬರ್ತಾರೆ ಆಯ್ತಾ?
ಆಲ್ರೆಡಿ ಇಲ್ಲಿ ಸ್ಯಾಂಕ್ಷನ್ ಮಾಡೋವಾಗ
ಇರ್ಲಿ, ನಾವು ಸಮಸ್ಯೆನ ಬಗೆಹರಿಸ್ಕೊಳಕ್ ಬಂದಿರೋದು ಹೊರತು ನಾವು ಸಮಸ್ಯೆನ
ಆಮೇಲೆ ನೀವು ಒಂದ್ ನಿಮಿಷ ಸರ್, ಇಲ್ಲಿ
ಅದೇನಿದೆ ಬಗೆಹರಿಸಿ.
ಸರ್, ಒಂದು ನಿಮಗೆ ಒಳಚರಂಡಿ ಸಂಪರ್ಕ ಕಲ್ಪಿಸಿಕೊಡಲು ರಸ್ತೆ ಅಗತ್ಯಕ್ಕೆ ಅನುಮತಿ ನೀಡಲಾಗಿದೆ.
ಅವ್ರ ಹತ್ರ ವಿಡಿಯೋಸ್ ಇದೆ.
ಇಲ್ಲಿ ಹಳೆ ಪೈಪ್ ಚಾರ್ಜ್ ಮಾಡಬೇಡಿ, ಹೊಸದು ಹಾಕಬೇಡಿ ಅಂತ ಏನಿಲ್ಲ ಪರ್ಮಿಷನ್. ನಿಮ್ಗೆ ರಸ್ತೆ ಅಗತ್ಯಕ್ಕೆ ಒಳಚರಂಡಿ ಪೈಪ್ಗೆ ಅನುಮತಿ ನೀಡಲಾಗಿದೆ, ಇದೆ ಪರ್ಮಿಷನ್ ಇದೆ ನಿಮ್ಗೆ, ಮಾಡ್ಕೋಬಹುದು ನೀವು.
ಅದು ಹ್ಞೂ ಸರ್ ಗೊತ್ತಾಯ್ತು. ಮೂರು ಅಡಿ ಮೂರು ಮೀಟರ್ ರೋಡ್ ಕಟ್ ಮಾಡಬೇಕಂದ್ರೆ ಹದಿನೈದು ಸಾವಿರ ಕಟ್ಟಬೇಕು ಸರ್ ನಾನು ಬಿ ವಿ ಎಂ ಬಿಗೆ.
ನೀವು
ಅಲ್ಲ ಸರ್, ನನ್ನ ಪ್ರಾಬ್ಲಮ್ ನಾನು ಓದಿರೋನಲ್ಲ. ಹದಿನೈದು ಸಾವಿರ ರೂಪಾಯಿ ನೀವು ಡಿ ಡಿ ತಗೊಂಡಿದ್ರೆ ಮೂರು ಮೀಟರ್ ಕಟ್ ಮಾಡ್ಬೇಕು ನಾವು.
ಕಟ್ಟಿದ್ರೆ ದುಡ್ಡು
ಅದು ನೋಡಿ ಸರ್, ಎಲ್ಲ ಕಟ್ಟಿರೋದು ಡಿ ಡಿ ಕಟ್ಟಿದ ಎಲ್ಲ ಐತೆ.
ಕಟ್ಟಿದ್ದಾರೆ.
ನೀವು ಕಟ್ಬಿಟ್ಟು ಈಗ ಕಟ್ಟಬೇಕಂತ ನಾನು ಕೇಳ್ತಾ ಇದ್ರ.
ಅಲ್ಲ ಸರ್, ಅವರು ನನ್ಗೆ ಹೊಸ ಕನೆಕ್ಷನ್ ಕೊಡ್ಲಿಲ್ಲ. ಮೂರು ಸಾವಿರ ಮೂರು ಮೀಟರ್ಗೆ ಹದಿನೈದು ಸಾವಿರ ರೂಪಾಯಿ ನಾನು ಕಟ್ಬೇಕಾ?
ಈಗ ನೀವು ಅವರು ರಿಮಾಂಡ್ ನೋಟ್ ಕೊಟ್ಟಿದ್ದಾರೆ ನಿಮ್ಗೆ ಪತ್ರ, ನೀವು ಅದಕ್ಕೆ ದುಡ್ಡು ಕಟ್ಟಿದ್ರಿ, ನೀವು ಈಗ ಕೆಲಸ ಮಾಡ್ಕೊಳ್ಳೋದು ಒಂದೇ ಬಾಕಿ, ನೀವು ಕೆಲಸ ಮಾಡ್ಕೊಳ್ಳಿ.
ಹ್ಞೂ ಸರ್, ಈಗ ಅವರು
ಒಂದೇ ಅಷ್ಟೇ ಸರ್, ನನಗೆ ಇನ್ನೇನಿಲ್ಲ ಸರ್.
ಹಾ
ಈ ಸಮಸ್ಯೆನ ದೊಡ್ಡದಾಗಿ ತಗೊಳ್ಳೋಕೆ ನನ್ಗೆ ಇಷ್ಟ ಇಲ್ಲ.
ಎಸ್ ಸರ್.
ಯಾಕಂತಂದ್ರೆ ನನಗೆ ಸಮಸ್ಯೆನ ಇವ್ರದ್ದು ಗೋಪಾಲ್ ಅವ್ರದ್ದು ಏನಿದೆಯೋ ಅದನ್ನ ಸಮಸ್ಯೆನ
ಬಗೆಹರಿಸಿ.
ಸರ್, ಇವಾಗ ಎರಡು ವಿಷಯ ಇದೆ ಸರ್.
ಬಗೆಹರಿಸ್ಕೊಡ್ಬೇಕು.
ಒಂದು ಯು ಜಿ ಡಿ ಇಶ್ಯೂ ಇದೆ.
ಹಾ ಸರ್,
ಮೊದಲ ನೀವು ಕೆಲಸ ಶುರು ಮಾಡಿ, ನಾವು ವಾಟರ್ ಮ್ಯಾನ್ ಪಕ್ಕ ನಿಲ್ಲಿಸ್ತೀನಿ. ಬಿ ಪಿ ಎಂ ಅವರು ಬಂದ್ರೆ ನನಗೆ ಫೋನ್ ಮಾಡ್ಕೊಡಿ, ನಾನು ನಿಮ್ಗೆ ಅಲೋ ಮಾಡ್ಕೊಡ್ತೀನಿ ಕನೆಕ್ಷನ್ ಹಾಕೊಳ್ಳೋಕೆ, ಆಯ್ತಾ?
ಸರ್ ಇನ್ನೊಂದು ನಲವತ್ತು ಮೀಟರ್ ರೋಡ್ ಕಟ್ ಮಾಡ್ಬೇಕಂತ ಇದ್ರು.
ಹಾ, ನೆಕ್ಸ್ಟ್ ಹೇಳಿ. ಏನ್ ಹೇಳಿ?
ನಲವತ್ತು ಮೀಟರ್ ಸಿ ಎಂ ಸಿ ನೀರು ನಮ್ಮ ಮನೆ ಸಿ ಎಂ ಸಿ ನೀರು ನಲವತ್ತು ಮೀಟರ್ ಕಟ್ ಮಾಡ್ಬೇಕು.
ಕಾವೇರಿ ನೀರ್, ಇದು ಸಿ ಎಂ ಸಿ ನೀರ್ದಾ? ಹಾ, ಹ್ಮ್. ಯಾವ್ದು ಈ ಪ್ರಾಪರ್ಟಿಗಲ್ಲ, ಬೇರೆ ಪ್ರಾಪರ್ಟಿಗೆ.
ಎರಡು ಒಂದೇ ಇದ್ದಿತ್ತು ಸರ್. ಲಂಚ ಕೊಟ್ಟು ನನ್ನ ಹತ್ರ ಕೇಳಿಸ್ಕೊಳ್ಳಿ, ಈ ಪ್ರಾಪರ್ಟಿಗೆ ಪೈಪ್ ಹಾಕುವಾಗ ಯಾವ ನಲ್ವ ಹದಿನೈದು ಸಾವಿರ ರೂಪಾಯಿ ಅವ್ನು ಯಾರು ಮಂಜು ಇದ್ರು ವಾಟರ್ ಮ್ಯಾನ್, ಅವ್ರು ಲಂಚ ತಗೋ ನಮ್ಗೆ ಏನ್ ಕೆಲಸ ಮಾಡ್ಬೇಕಂದ್ರು ಏನಿದ್ರು ಅವ್ರಿಗೆ ನಾವು ದುಡ್ಡು ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಫೀಸ್ಗೆ ನಾನು ಬರೋಂಗಿಲ್ಲ. ಒಂದ್ಸಲ ಆಫೀಸ್ ಮಾಡ್ತೀನಿ ಅಂದ್ರೆ ಇಪ್ಪತ್ತೈದನೇ ಕ್ಲಾಸ್ ಬಂದಿದೆ, ಅಲ್ಲಿ ಆ ಅಮ್ಮ ಇದ್ರು, ಯಾರು ಲೇಡೀಸ್, ಈ ತರ ಸಮಸ್ಯೆ ಇದೆ ಅಮ್ಮ, ನಮ್ದು ನೀರ್ ಪ್ರಾಬ್ಲಮ್ ಇದೆ, ಸ್ಯಾನಿಟರಿ ಪ್ರಾಬ್ಲಮ್ ಇದೆ ಅಂತ ನಾನು ಕೇಳಿದ್ದೆ ಆ ಅಮ್ಮಗೆ.
ಹ್ಮ್ ಹ್ಮ್
ಆ ಅಮ್ಮ ಏನ್ ಮಾಡಿದ್ರು, ವಾಟರ್ ಮ್ಯಾನ್ ಹತ್ರ ಮಾತಾಡ್ಬೇಕಪ್ಪ ನೀವು, ನಮ್ಮ ಹತ್ರ ಮಾತಾಡಿ, ಇವ್ರು ಬಂದ್ರೆ ಕೆಲಸಗಳಾಗಲ್ಲ ಅಂತ ಆ ಅಮ್ಮ ಹೇಳ್ಬಿಟ್ಟು ಫೋನ್ ಮಾಡಿಕೊಟ್ರು ನನಗೆ. ವಾಟರ್ ಮ್ಯಾನ್ಗಳು ಅಂತಾರೆ, ನೀವು ಏನೇನಿದ್ರೆ ನಮ್ಗೆ ಹೇಳ್ಬೇಕನ್ನ ಆಫೀಸ್ಗೆ ಹೋಗಬಾರ್ದು ಅಂತಾರೆ ವಾಟರ್ ಮ್ಯಾನ್ಗಳು.
ಹ್ಮ್ ಹ್ಮ್
ಇದು ಏನ್ ಸಮಸ್ಯೆ, ನಿಮ್ ಬಿ ಡಬ್ಲ್ಯೂ ಸಮಸ್ಯೆ ಅಂತ ನನ್ಗೆ ಆವಾಗಿಂದ ಆಗ ಗೊತ್ತಿಲ್ಲ,
ಅಂದ್ರೆ
ಹ್ಮ್.
ಅದಕ್ಕೆ ಕೇಳೋಣ ಅಂತ ಬರ್ತೀನಿ. ನಾವು ನಾವು ಬಂದಿದ್ವಿ ಸರ್. ಇವಾಗ ವಾಟರ್ ಮ್ಯಾನ್ ಕೆಲಸ ಏನೇನ್ ಮಾಡ್ತಾರೆ ಅವರು, ನಮ್ಗೆ ಏನೇನೋ ಇದಾಗುತ್ತೆ.
ಈಗ ನಿಮ್ಗೆ ಒಂದ್ ನಿಮಿಷ, ಅಲ್ಲಿ ವಾಟರ್ ಮ್ಯಾನ್ ಗಳ ಇಶ್ಯೂಗಳು ಬಂದಾಗಲೇ ನಾನು ವಾಟರ್ ಮ್ಯಾನ್ ಚೇಂಜ್ ಮಾಡಿದ್ದೀನಿ. ಈಗ ಚೇಂಜ್ ಮಾಡಿ ಬಹಳ ದಿನಗಳಾಗಿದೆ, ತಿಂಗಳಾಗಿದೆ. ಇವನ್ ಮೇಲೆ ಇಶ್ಯೂ ಬಂತು ಅಂದ್ರೆ ನೀವು ರಿಟರ್ನ್ ಅಲ್ಲಿ ಕೊಡಿ, ರಿಟರ್ನ್ ಅಲ್ಲಿ ಅಕ್ಕಪಕ್ಕ ಜನಗಳೆಲ್ಲ ಸೈನ್ ಮಾಡಿ.
ನಮ್ಮ ಆಫೀಸಕ್ಕೆ ಕೊಡ್ಬೇಕು, ಲಂಚ ಕೊಡಿ ಅಂತ ಕೇಳಿದ್ರು ಸರ್ ಅವ್ರು.
ನೋಡಿ ಸರ್, ಈಗ ನೀವು ಲಂಚ್ ನೀವು ಹೇಳಿದ್ರೆ ನನ್ಗೆ ಪೂರ್ತಿ ಅರ್ಥ ಆಗಿದೆ.
ನಾನು ಕೇಳಿ ಸರ್, ಹತ್ತು ವರ್ಷದಿಂದ ಕೊಟ್ಟಿದ್ರು ಅವ್ರು.
ಈಗ ನಾನು ಹೇಳೋದು ಪೂರ್ತಿ ಅರ್ಥ ಕೇಳಿಸ್ಕೊಳ್ಳಿ. ನೀವು ಯಾರು ಕೇಳಿದ ತಕ್ಷಣ ಕೊಡೋರಿದ್ರೇನೆ ಅವ್ರು ಇನ್ನ ಎಂಟರ್ಟೈನ್ ಮಾಡ್ದಂಗ ಆಗೋದು, ಇನ್ನೂ ಜಾಸ್ತಿ ಆಗೋದು.
ಹೌದು ಹೌದು ಹೌದು
ನೀ ಅಲ್ಲೇನೆ ಅವನ ಹತ್ರ ಒಂದ್ ಮಾತು ಹೊರಗಡೆ ಬರ್ತಾ ಇದ್ದಂಗ್ಲೆ ಅವ್ನಿಗೆ ಎಲ್ಲೆಲ್ಲಿ ಹೋಗ್ಬೇಕು, ಯಾರ ಹತ್ರ ಬಿಸಿ ಮುಟ್ಟಿಸ್ಬೇಕು, ಯಾರನ್ನ ಅಪ್ರೋಚ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಂಡ್ಬಿಟ್ಟಿದ್ರೆ ಜನಗಳು ಈ ತರ ಅವ್ನು ಬೆಳೆಯಕ್ಕೆ ಬಿಡಲ್ಲ.
ಹೌದು. ಬೆಳೆಯಕ್ಕೆ ಆಗ್ತಾ ಇಲ್ಲ.
ಅರ್ಥ ಆಯ್ತಲ್ಲ? ಸ್ಟಾರ್ಟಿಂಗ್ ಅಲ್ಲಿ ಅವನು ಆ ಧೈರ್ಯ ಎಲ್ಲಿಂದ ಬರ್ತದೆ ಅವ್ನಿಗೆ ದುಡ್ಡು ಕೀಳಕ್ಕೆ? ಹೆಂಗ್ ಬರ್ತದೆ ಧೈರ್ಯ?
ನೀವು ಕೊಟ್ಟಿದ್ದು
ಕೊಟ್ಟಿ ಕೊಟ್ಟಿ ಅಲ್ಲಿ ಸುತ್ತಮುತ್ತ ಜನ ಕೊಟ್ಟರೆ ತಾನೇ ಧೈರ್ಯ ಬರ್ತದೆ.
ಕೊಟ್ಟಿ ಕೊಟ್ಟಿದ್ರೆ ಮಾಡಿರ್ತಾರೆ. ಹೌದು ಹೌದು.
ನಾವು ಅಧಿಕಾರಿಗಳು ಟ್ವೆಂಟಿ ಫೋರ್ ಬಾರ್ ಸೆವೆನ್ work ಮಾಡ್ತೀವಿ.
ಅಧಿಕಾರಿಗಳು ಲಂಚ ಕೊಡ್ಬೇಕಂತ ಹೇಳಿ ಸರ್, ನಮ್ಗೆ ಅವರೇ ಹೇಳಿದ್ರು, ನನಗೆ ಅವರೇ ಹೇಳಿದ್ರು.
ಇಲ್ಲ ರೀ, ಅದೆಂತವು ಇರಲ್ಲ. ನೋಡಿ, ಒಂದ್ ಮನೆಗೆ ಬೇಕಾಗಿರೋದು ನೀರು, ಸ್ಯಾನಿಟರಿ ಇಮಿಡಿಯೇಟ್ ಆಗಿ ಕೊಡುವಂತದ್ದು ಬೇಸಿಕ್ ಅಮ್ಯುನಿಟೀಸ್ಗಳು ನಾವು ಉಚಿತವಾಗಿ ಕೊಡ್ತಾ ಇದೀವಿ.
ಇರ್ಲಿ, ಆಯ್ತು. ಅದು ಮೂಲಭೂತ ಸೌಕರ್ಯ.
ಬೇಸಿಗೆ ಟೈಮಲ್ಲಿ ಎಲ್ಲ ಸ್ಲಮ್ಗಳಿಗೆ ಡ್ರಮ್ಗಳು ಇಟ್ಕೊಂಡು ಜನಗಳು ಕುಡಿಯೋ ನೀರು ಸಮಸ್ಯೆ ಆಗಬಾರ್ದು ಅಂತ ಕುಡಿಯೋ ನೀರು ಉಚಿತವಾಗಿ ಕೊಡ್ತಾ ಇದೀವಿ ಎಲ್ಲಾರು. ನೀವು ಅದಕ್ಕೆ ನಿಮ್ಗೆ ಎಷ್ಟು ಪ್ರಾಮಾಣಿಕವಾಗಿ ನಾನು ಹೇಳ್ತಾ ಇದ್ದೀನಿ, ಬಂದಾಗಲೆಲ್ಲ ನೀವು ಅಲೆಯನ್ನ ಕಡಿಮೆ ಮಾಡಿ, ನಿಮ್ ಕೆಲಸ ನೀವು ಎಕ್ಸಿಕ್ಯೂಷನ್ ಮಾಡಕ್ ಶುರು ಮಾಡಿ, ಪೈಪ್ ಲೈನ್ ನೀವು ಹಾಕೊಳ್ಳಿ, ನಾವು ಸಪೋರ್ಟ್ ಮಾಡ್ತೀವಿ.
ಪೈಪ್ ಲೈನ್ ಎಲ್ಲಿ ಮೋರಿನಿಂದ ಹಾಕೋಬೇಕಾ, ಹೆಂಗ್ ಹಾಕ್ಬೇಕು?
ಇಷ್ಟು ದಿವಸ ಹೆಂಗ್ ಹಾಕೊಂಡಿದ್ರಿ ಸರ್ ನೀವು?
ನಾನು ಹಾಕೊಂಡಿಲ್ಲ, ಅವ್ರು ಹಾಕಿದ್ದು.
ಹಾ ಸರ್, ಇಷ್ಟು ವರ್ಷ ಗಟ್ಟಲೆ ನೀರ್ ಬಂದಿದೆ ಅವ್ರಿಗೆ.
ನಿಮ್ ಬಿ ಡಬ್ಲ್ಯೂ ಎಸ್ ಎಸ್ ಅವರು, ಹಾ
ಹಾ.
ಈಗೇನಾಗಿದೆ
ಬಿ ಡಬ್ಲ್ಯೂ ಎಸ್ ಎಸ್ ಅವರು ನೀವು ಹಾಕಿದ್ದು ವಾಟರ್ ಮ್ಯಾನ್, ನಾವು ಹಾಕೊಂಡಿಲ್ಲ.
ಸರ್, ಈಗ ಏನ್ ಸಮಸ್ಯೆ ಇದೆ, ಆ ವಾಟರ್ ಮ್ಯಾನ್ಗೆ ಫೋನ್ ಮಾಡಿ ಅದ್ ಏನಿದೆ ಮೋರಿದ
ಸರ್? ಈಗ ಒಂದು ಸ್ವಲ್ಪ ಇದು ಮಾಡ್ಬಿಡಿ ಸರ್, ಸಮಸ್ಯೆ
ಹಾಂ, ಆ ಏರಿಯಾ ವಾಟರ್ ಮ್ಯಾನ್ ಇದ್ದಾರಲ್ಲ.
ಆಮೇಲೆ ಅದೇ ಈಗ ಅದೇ ನನಗೆ
ಒಟ್ಟಿನಲ್ಲಿ ಅವ್ರಿಗೆ ಕ್ಲಿಯರ್ ಮಾಡ್ಕೊಡಿ.
ಸರಿ ಸರ್, ಆಯ್ತು.
ಆಮೇಲೆ ಒಂದು ಎರಡನೇದು, ಆಮೇಲೆ ಅದೇನೋ ಅಧಿಕಾರಿಗಳು ನನಗೆ ಬೇಜಾರಾಗಿರುವಂತ ವಿಚಾರ ಬಂದಾಗ ಕೆಲವೊಂದು, ಯಾಕಂದ್ರೆ ಸರ್ ಇದು B W S S B ಇದು ಸರ್ಕಾರದ ಸೊತ್ತು, ನಮ್ಮ ಸಾರ್ವಜನಿಕರ ಸೊತ್ತು.
ಯಾರನ್ನ ಒಬ್ರು ಯಾರನ್ನ ಒಬ್ರು ಮಾತಾಡ್ರಿ, ಎಲ್ಲಾರ್ದು ಏನ್
ಅಧಿಕಾರ ನನ್ನ ದರ್ಪ ಅಥವಾ ನನ್ನ ಕುಮ್ಮಕ್ಕು ನನ್ನ ಗಿಮ್ಮಕ್ಕು ಅನ್ನೋದಾದ್ರೆ ಅದು ಸಾಧ್ಯ ಇಲ್ಲ.
ಹೌದು.
ಯಾಕಂದ್ರೆ ಇಲ್ಲಿ ಪ್ರಜೆಗಳ ಪ್ರಭುಗಳಾಗಿರ್ತಾರೆ, ಅವರ ಹ್ಯಾಂಡ್ ಓವರಲ್ಲಿ ಬರುವಂಥದ್ದು.
ಆಯ್ತು.
ಯಾಕಂದ್ರೆ ನಾವು ನೇಮಕಾತಿ ಅಡಿಯಲ್ಲಿ ನಿಮ್ಮನ್ನ ಕೆಲ್ಸಕ್ಕೆ ಇಟ್ಕೊಂಡಿರ್ತೀವಿ.
ಹಾಂ ಸರ್.
ಅದ ನಾನು ಅದನ್ನ ತಪ್ಪಾಗಿ ತಿಳ್ಕೊಬೇಡಿ ತಾವು ಕೂಡ.
ಇಲ್ಲ ಇಲ್ಲ, ಸರಿ ಸರಿ ಇದೆ
ನಾವು ನಮ್ಮ ಒಂದು ಟ್ಯಾಕ್ಸ್ ತೆರಿಗೆ ಹಣದಲ್ಲಿ ನಾವು ಎಲ್ಲರಿಗೆ ಸಂಬಳವನ್ನ ಕೊಟ್ಕೊಂಡು ಅಧಿಕಾರಿಗಳನ್ನ ಪ್ರತಿಯೊಬ್ಬ ತಹಸೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ದಂಡಾಧಿಕಾರಿ, ಡಿ ಸಿ, ಎ ಸಿ ಎಲ್ಲರಿಗೂ ಅಷ್ಟೇ ನಮ್ಮ ಸಂಪಾದನೆಯಲ್ಲಿ ನಾವು ಅವ್ರನ್ನ ಇಟ್ಕೊಂಡಿರ್ತೀವಿ.
ಹೌದು ಸರ್. ಈಗ ನಮ್ಗೆ ಬರೋ ನೂರು
ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ನನ್ನ ಮಾತು ಮುಗಿಸ್ಬಿಡ್ತೀನಿ. ಅದರಲ್ಲಿ ಅವ್ರಿಗೆ ಧಮಕಿ ಹಾಕುವಂಥದ್ದು, ನೀನು ಮತ್ತೆ ಈ ಆಫೀಸ್ಗೆ ಬಂದ್ರೆ ನಿನ್ನನ್ನ ಎಫ್ ಐ ಆರ್ ಮಾಡಿಸ್ತೀನಿ ಅಂತ. ಎಫ್ ಐ ಆರ್ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನೂರಾರು ಕೇಸುಗಳನ್ನ ಹಾಕೊಂಡು ಓಡಾಡ್ತಾ ಇದೆ. ತ್ರೀ ಫಿಫ್ಟಿ ತ್ರೀ ಅನ್ನೆಸೆಸರಿ, ಅದನ್ನ ಮಾಡಬಾರ್ದು ಸರ್. ಒಂದು ತ್ರೀ ಫಿಫ್ಟಿ ತ್ರೀ ಅರ್ಥ ಏನ್ ಗೊತ್ತಾ ಸರ್? ಒಬ್ಬ ಅಧಿಕಾರಿ ಕೆಲಸ ಮಾಡ್ತಾ ಇದ್ದಾಗ ಆತ ಪೆನ್ ಇಟ್ಕೊಂಡಾಗ, ಆತನ ಕೈ ಇಟ್ಕೊಂಡಾಗ, ಆತನ ಇದು ಮಾಡಿದಾಗ ಮಾತ್ರ ಫಿಫ್ಟಿ ತ್ರೀ ಅಲ್ಲೇ ಮಾಡೋದು
ಅಲ್ಲೇ ಮಾಡಿದ್ದಾರೆ, ಅಲ್ಲೇ ಮಾಡಿದ್ದಾರೆ.
ಅವ್ನ ಅವ್ನ ಡ್ಯೂಟೀಸ್ ಡೆಲಿವರಿ ಅಲ್ಲೇ ಹ್ಮ್
ಅಲ್ವಾ? ಆದ್ರೆ ಹೌದು, ಡ್ಯೂಟೀಸ್ ಡೆಲಿವರಿ ಇದ್ದಾಗ. ಬಟ್ ಇಲ್ಲಿ ಡ್ಯೂಟೀಸ್ ಡೆಲಿವರಿನೇ ಇಲ್ಲ. ತ್ರೀ ಫಿಫ್ಟಿ ತ್ರೀ ಹಾಕಿ ಒಂದು ನೂರಾರು ಕೇಸ್, ನಾನೇ ಸುಮಾರು ಒಂದು ಆರು ಕೇಸ್ಗಳಲ್ಲಿ ಇದ್ದೀನಿ. ಅಯೋಗ್ಯರು ಹಾಕಿದ್ದಾರೆ. ನಾವು ದಯವಿಟ್ಟು ತಪ್ಪಾಗಿ ತಿಳ್ಕೊಳಕ್ ಹೋಗ್ಬೇಡಿ. ನಾವ್ ಯಾಕಂದ್ರೆ ಆ ಪದ ಬಳಕೆ ನಾವು ಅವ್ರನ್ನ ಬಳಸ್ಕೊಂಡ್ಲೇಬೇಕಾಗುತ್ತೆ, ಹೇಳ್ಕೊಂಡ್ ಬಿಡಕ್ಕಾಗುತ್ತೆ ಅದೇ ಹಾಗೆ ಹಾಗಾಗಿ ಹೌದು.
ನಮ್ ಗೊತ್ತಿದೆ ಬಿಡಿ, ನಮ್ಮ ಸಮಾಜ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡ್ತಾ ಇರ್ತೀನಿ.
ಹಾಗಾಗಿ ಏನಾಗ್ಬಿಟ್ಟಿದೆ ಅಂದ್ರೆ, ನಾನು ಇನ್ನು ಕೇಸ್ ಮಾಡಿಸ್ಬಿಡ್ತೀನಿ, ಇದೆಲ್ಲ ಯಾವ್ದು ನಡೆಯೋದಿಲ್ಲ. ಅದ್ಯಾರೋ ಒಬ್ರು ಅವರೇ ಯಾರೋ ಯಾರೋ ಇರ್ಬೋದೇನೋ. ನೀವು ಕೂಡ ಒಂದು ಈಗ ಯಾರ ಸಾರ್ವಜನಿಕರು ಬಂದ್ರೆ ಕುಂಡ್ರಿಸಿ ಅವ್ರದ್ದು ಆಲಾಪನಗಳನ್ನ ಕೇಳಿ ಅವ್ರ ಸಮಸ್ಯೆನ ಬಗೆಹರಿಸ್ಕೊಡೋದು.
ಸರ್, ನಿಮ್ಗೆ ಯಾರು ಖಂಡಿತ ಸರ್, ನಮ್ದು ಡೋರ್ ಎನಿ ಟೈಮ್ ಓಪನ್ ಇರ್ತದೆ. ಬಂದವ್ರಿಗೆ ಫಸ್ಟ್ ಚೇರ್ ಕೊಡಿಸ್ತೀನಿ, ನೀರು ಕಾಫಿ ತಗೋತಾರೆ ಕೊಡಿಸ್ತೀನಿ, ಆಮೇಲೆ ಅವ್ರ ಗ್ರೈಡೆನ್ಸ್ ಕೇಳ್ತೀನಿ. ಇದು ಪದ್ಧತಿ ನಾನು ಬಂದಿರೋದ್ರಿಂದ ನಡ್ಕೊಂಡು ಬಂದಿರೋದು.
ಹಾ ಸರ್, ಗುಡ್ ಗುಡ್.
ನಾನು ಎಂಟು ವರ್ಷದಿಂದ ಯಲಹಂಕದಲ್ಲಿ ಇದ್ದೀನಿ.
ಹಾ ಸರ್, ಧನ್ಯವಾದಗಳು.
ಯಾವುದೇ ಕಂಪ್ಲೇಂಟ್ಗಳು ಒಬ್ಬ ಕನ್ಸ್ಯೂಮರ್ ಒಂದ್ಸಲ ಬಂದಾಗ ಎರಡು ಸಲ ನಮ್ಮ ಆಫೀಸ್ ಬರ್ಬೋದು ಅನ್ನೋ ಸಿಸ್ಟಮ್ ಒಂದು.
ಹಾ ಸರ್,
ಒಂದ್ಸಲ ಬಂದಾಗ ಒಂದು ಇಶ್ಯೂ ಸಾಲ್ವ್ ಆಗ್ಬಿಡ್ಬೇಕು, ಮತ್ತೆ ನೆಕ್ಸ್ಟ್ ದಿವಸ ಬರ್ಬಾರ್ದು ಅಂತ. ಬಟ್ ಕನ್ಸ್ಯೂಮರ್ ಕಡೆಯಿಂದ ಅದೇ ತರ ಕೋಪರೇಷನ್ ಇರ್ಬೇಕು. ಸಾಲ್ವ್ ಮಾಡಕ್ ನಾವು ಇದು ಕಡೆಯಿಂದ ಆದ್ರೆ ಸಮಸ್ಯೆ ಸಾಲ್ವ್ ಆಗ್ತದೆ. ಒಬ್ಬೊಬ್ಬರನ್ನೇ ನೀವೇ ಮಾಡಿ ನೀವೇ ಮಾಡಿ ಅಂತಂದ್ರೆ ಕಷ್ಟ ಸಾಧ್ಯ ಆಗ್ತದೆ ನಮ್ಮಲ್ಲಿ. ನಮ್ಮಲ್ಲಿರೋ ಮೆನ್ನು ಮೆಟೀರಿಯಲ್ಸ್ ಸಾಧ್ಯತೆ ಇದಕ್ಕೆ.
ಸರ್ ಇನ್ನೊಂದು ವಿಷಯ, ನಾನು ಕಾವೇರಿ ನೀರು ಕನೆಕ್ಷನ್ ಬೇಕು ಅಂತ ಬರುವಾಗ ಪಕ್ಕ ಪಕ್ಕದಲ್ಲಿ ಡಿ ಎಂ ಶ್ರೀನಿವಾಸ್ ಅಂತಿದೆ ಸಾಹೇಬರು, ಅವರು ಲಂಚ ಕೇಳಿದ್ರು. ಏನು ಸರ್ ಆಫೀಸಿಗೆ ಕೊಡಬೇಕು, ಫೈಲ್ ಕೊಡಬೇಕು ಅಂತ.
ನೀವು ಅದಕ್ಕೆ ರಿಟರ್ನ್ ಕೊಟ್ಬಿಡಿ ನಮ್ಗೆ. ಅವ್ರದ್ದು ನಮ್ಮಲ್ಲಿ
ಅಲ್ಲ ಸರ್, ನಾನು ಅದು ಫೋನ್ ಪೇ ಮಾಡಿದ್ದೀನಿ, ಅವರು
ಹಾ
ಅವ್ರು ಫೋನ್ ಪೇ ಮಾಡಿರೋಂಥದ್ದು ದಾಖಲಾತಿಗಳು ಇದೆ ಸರ್.
ದಾಖಲೆ ಇದೆ. ನಿಮ್ಮ ಆಫೀಸರೇ ಅವರು, B V W officer, R R meet ಕೊಡೋರು ಏಳು ಸಾವಿರ ಸೆವೆನ್ ತೌಸಂಡ್ ಇದು
ಎಲ್ಲ ಇಟ್ಟಿರ್ತೀವಿ ಸರ್.
ಎರಡ್ ಸಾವಿರ ಇದೆ, ಎರಡ್ ಸಾವಿರ
ಅವರು ಸ್ಯಾಂಕ್ಷನ್ ಮೀಟ್ ಕೊಡೋರು ಅವರು. ಅವ್ರು ಯಾಕೆ ನಾನು ಆ ಥರ ಮಾಡ್ಬೇಕಾ ಕಾನೂನಿಂದ ನನ್ಗೆ ಗೊತ್ತಿಲ್ಲ ಸರ್. ಕೆಲವು ವಿಷಯಗಳು ಸಮಸ್ಯೆ ಇದೆ.
ಇದು ಕೆ ಪಿ ಯಾರು?
ಅಲ್ಲ ಅದು ಬಿಡಿ ಸರ್, ಇದನ್ನ ಬಗ್ಗೆ ನೀವು ಮಾತಾಡಿ,
ಸರ್.
ಓಕೆ,
ಅದು ಬೇಡ, ಈಗ ಇದ್ರ ಬಗ್ಗೆ ಮಾತಾಡಿ.
ಕೊಡಿ ಒಂದು ರಿಟರ್ನ್.
ಸರ್ ಆಯ್ತು
ಅದು ಅದರ ನಾವು ಇಲ್ಲ ಕೊಡಬೇಕಾ ಕಾನೂನಿಗೆ ನನ್ಗೆ ಗೊತ್ತಿಲ್ಲ ಸರ್, ನಾನು
ಇಲ್ಲ ಸರ್,
ಆಯ್ತು, ಇರ್ಲಿ
ಗೊತ್ತಿಲ್ಲ,
ಇಲ್ಲ,
ನೋಡಿ ಸಮಸ್ಯೆನ
ನಾನು ನಾವು ಕಾನೂನು ಗೊತ್ತಿಲ್ಲ ಅಂದ್ಬಿಟ್ಟು ಬರ್ತಾ ಇರ್ತೀವಿ.
ಕೆಲಸ ಮಾಡ್ತೀನಿ.
ಆ ತರ ದುಡ್ಡುಗಳು ಕೇಳ್ತಾರೆ, ನಾನು ಎಲ್ಲಿಂದ ತಗೊಂಡ್ಬಂದು ಕೊಡ್ಬೇಕು ಲಂಚ?
ಈಗ ನಾನು ಇದೀನಿ ಆಫೀಸಲ್ಲಿ, ನಾನು ಅವೈಲೇಬಲ್ ಇರ್ತೀವಿ, ನೀವು ಬನ್ನಿ, ನಮ್ಮ ಹತ್ರ ಮಾತಾಡ್ಕೊಳ್ಳಿ.
ಈಗ
ಆಫೀಸಲ್ಲಿ ಯಾವ್ದೇ ಆಫೀಸ್ ಬಂದ್ರೆ ಫಸ್ಟ್ ಆಫೀಸಲ್ಲಿ ಭೇಟಿ ಮಾಡ್ಕೊಳ್ಳಿ. ಅವರು ಡಿ
ನೀವು ಅವತ್ತು ಇರ್ಲಿಲ್ಲ, ಪಕ್ಕದಲ್ಲಿ ಕೇಳಿದ್ರು ಏನಪ್ಪ ಬಂದಿದ್ದು ಅಂತ ಅವ್ರು ಕೇಳಿದ್ರು. ನನ್ನ ಸಮಸ್ಯೆ ಅವ್ರಿಗೆ ಹೇಳಿದ್ದೀನಿ. ಆವತ್ತು ಆಫೀಸಲ್ಲಿ ಯಾರು ಇದ್ದಿಲ್ಲ ನನಗೆ.
ಹದಿನೈದು ಸಾವಿರ ಕೇಳಿದ್ದಾರೆ, ಇವರು ಏಳು ಸಾವಿರ ಹಾಕಿದ್ದಾರೆ. ಅವ್ರು ಆಗಲ್ಲ
ಹಾ,
ಏನಕ್ಕೆ ಅಷ್ಟು ದುಡ್ಡು ನೀವು ಕೊಟ್ಟಿದ್ದು?
ಅಂದಿದ್ದಾರೆ, ಪಕ್ಕದಲ್ಲಿರೋದು
ನನಗೆ ಇದು ಸ್ಯಾಂಕ್ಷನ್ ಮಾಡಿ ಕಾವೇರಿದ ಅದು ನಿಮ್ಮ ಹತ್ರ ಬಂದು ಮಾತಾಡಿ ನಿಮ್ಗೆ ಲಂಚ ಕೊಡ್ಬೇಕಂತ, ನಿಮ್ಗೆ ವಿನಯ್ಗೆ ಅಯ್ಯ
ಆಫೀಸಲ್ಲಿ ಕೊಡಬೇಕು ಅಂತ.
ಅವ್ರು ಹೇಳಿರೋದು
ಪ್ಲಂಬರ್ಗೆ ಎಲ್ಲಾರು ಕೊಡ್ಬೇಕಪ್ಪ, ಅದಕ್ಕೆ ಏಳು ಸಾವಿರ ಲಂಚ ಬೇಕು, ಆಫೀಸ್ ಖರ್ಚು. ನನ್ನ ಹತ್ರ ರೆಕಾರ್ಡಿಂಗ್ ಇದೆ ಅವ್ರು ಮಾತಾಡಿದ್ದು. ನಮ್ಮ ಹತ್ರ ನನ್ಗೆ ಗೊತ್ತಿಲ್ಲ ಕಾನೂನು.
ಫುಲ್ ರೆಕಾರ್ಡಿಂಗ್ ಎಲ್ಲ ಇದೆ.
ಅವ್ರ ಆಫೀಸ್ ನಿಮ್ಗೆ ಎಲ್ಲಾರು ಕೊಡ್ಬೇಕಂತೆ ಅವರು, ಅದು ನಾವು ನಮ್ಗೆ ನಮ್ಗೆ ಹೇಳಿದ್ದಾರೆ
ಸರ್, ಈಗ ಬಿಡೋದು ಬೇಡ, ನೀವು ಒಂದು ರಿಟರ್ನ್ ಕೊಡಿ, ನಾನು ಡಿಸಿಪ್ಲಿನ್ ಆಕ್ಷನ್ ರೆಕಮೆಂಡ್ ಮಾಡ್ತೀನಿ.
ಸರ್ ಮಾಡಿ ಅದನ್ನ ದಯವಿಟ್ಟು. ನಮ್ಮ ಒಂದು ಆ, ಒಂದು ಇದೇನಪ್ಪ ಅಂದ್ರೆ, ಏನೇ ಸಾರ್ವಜನಿಕರ ಅಹವಾಲುಗಳನ್ನ ಕರ್ಕೊಂಬಂದ ತಗೊಂಬಂದಾಗ
ಅದು ಅವ್ರ ಸಮಸ್ಯೆ.
ಬರ್ಬೋದಾ?
ಬನ್ನಿ.
ದಯವಿಟ್ಟು ಅದನ್ನ ಮಾಡೋಂಥ ಕೆಲಸ.
ಬನ್ನಿ ಸರ್.
ಮತ್ತೆ ಲೇಡಿ ಒಬ್ರು ಇದ್ರು ಅವ್ರು ಸರ್.
ಇನ್ನೊಬ್ರು ಸರ್ ಅಟ್ಟೂರ್ದು ಇದೇ ಒಂದು ಕೇಸ್ ಬಂದಿತ್ತು ಅವಾಗಲೇ ಅಟ್ಟೂರ್ದು.
ಏಯ್ ನೀವೇನಾ?
ಸರ್.
Yes sir.
ಇನ್ನೊಂದು
ನೋಡಿ, ನಮ್ದು ಪ್ರಾಬ್ಲಮ್ ಹೋಗ್ಬೇಕು.
ನಲವತ್ತು ಮೀಟರ್ ಕಟ್
ಔಟ್ಸೋರ್ಸಲ್ಲಿ ಪೈಪ್ ಚೇಂಜ್ ಮಾಡ್ತೀವಿ, ಫ್ರಂಟ್ ಮೇನು ಡ್ರೈನೇಜು. ಆ ಚೇಂಜ್ ಮಾಡಿದ್ಮೇಲೆ ಬ್ಲಾಕ್ ಆಗ್ಬಿಟ್ಟಿದೆ, ನಮ್ಮ ನೀರು ಹೋಗ್ತಾ ಇಲ್ಲ.
ಮನೆ ಮನೆ ಮಾಡ್ಕೊಂಡು four not seven.
Main pipe Four not seven. ಅವ್ರು ಹಾಕ್ಲಿಲ್ಲ, ಅವ್ರು ಇದು ಮಾಡಿ ನೋಡಿದ್ರು, ಅವ್ರು ಹೇಳ್ತಾ ಇದ್ದಾರೆ ಪೈಪ್ ಬ್ಲಾಕ್ ಆಗ್ಬಿಟ್ಟಿದೆ, ರೋಡ್ ಕಟಿಂಗ್ ಮಾಡ್ತೀವಿ, ಪೈಪ್ ಫಿಟ್ ಮಾಡಿ ಅಂತ. ನಾವು ಹೇಗೆ ಮಾಡಬೇಕು? ಅವ್ರು ಮಾಡಿದ್ಮೇಲೆ ಹಾಕ್ತೀವಿ. Eight seven nine two.
ಯಾಕಂದ್ರೆ ನಮ್ಮ ಸಮಸ್ಯೆನ ನಾವು ಬಗೆಹರಿಸೋದು ದೊಡ್ಡದು ಮಾಡಿ ಇನ್ನೊಂದು ಮಾಡಿ ಮತ್ತೊಂದು ಮಾಡಿ, ಯಾಕೆಂದ್ರೆ ಆಟ ಇದಾಗಿದೆ ಪಾಪ, ನಾವು ಅವ್ರ ಮೇಲೆ ಎಫ್ I R ಮಾಡಿಸಿ ಮತ್ತೆ ಅದನ್ನ ತನಿಖೆ ಮಾಡಿಸಿ ಇವೆಲ್ಲ ಬೇಡ. ಯಾಕಂದ್ರೆ ನಾವೊಂಥರ ನಾವು ಈ ಇದಕ್ಕೆ ಬಂದಿದ್ದು ಯಾಕೆ, ರಾಜಕೀಯ ವೃತ್ತಿಗೆ ಬಂದಿದ್ದು ಯಾಕೆಂದ್ರೆ ಸಮಸ್ಯೆನ ಬಗೆಹರಿಸೋದು, ಸಾರ್ವಜನಿಕರ ಆವಾಸವನ್ನ ನಾವು ತಗೊಳ್ಳೋಂಥದ್ದು ಅಷ್ಟೇ.
ಅದು ಫೋರ್ not seven ಮನೆ ಎಚ್ ಎಸ್ ಕನೆಕ್ಷನ್ ಹೊಸ ಲೈನ್ ಲಿಂಕ್ ಆಗಿಲ್ಲ, ಹಳೆ ಲೈನಲ್ಲಿ ಇದೆ.
ಸಮಸ್ಯೆನ ದೊಡ್ಡದು ಮಾಡ್ಕೊಂಡೋಗಿ ಅಧಿಕಾರಿಗಳನ್ನ ನಾವು ಇದು ಮಾಡೋದು ಅದರಿಂದಲೇ ನಾವು ವಾರ್ನಿಂಗ್ ಕೊಟ್ಟಿದ್ವಿ ಆಲ್ರೆಡಿ.
ಅವ್ರದ್ದು ಇ ಲೈನ್ ಹೋಗ್ತಾ ಇರೋದು, ನಮ್ಮ ಗಾಡಿ ಹೋಗೋದು ರೋಡ್ ಮತ್ತೆ ಅದು ಹೊಸ ಲೈನ್ ಎಚ್ ಎಸ್ ಲಿಂಕ್ ಮಾಡಕ್ಕೆ ಟೆಂಡರ್ ಔಟ್ ಮಾಡೋದು.
ನಾನು ಹೇಳಿದ್ದು ನಿಮ್ಮಿಂದ ಬರಲ್ಲ ಅದಕ್ಕೆ
ಸರ್, ಅವ್ರ ಕರೆಸಿ ವಿನಯ್ ಅಂತ ನನ್ಗೆ ಯಾಕೆ ಹತ್ರ ಮಾತಾಡೋದು ಕೇಳಿದ್ರೆ.
ಇರ್ಲಿ, ವಿನಯನ ನಾವು ಇನ್ನೊಂದ್ಸರಿ ಅದನ್ನ ಮಾಡ್ಕೊಳ್ಳೋಣ.
ಇಲ್ಲ ಸ್ಟಾಪ್ ಮಾಡಿಸ್ಕೊಡು.
ಇಲ್ಲ, ಇವ್ರು ಇವ್ರು ಕೆಳಗಡೆ ಬರಕ್ಕೆ ಹೇಳಿ ಸರ್. ಅವರೇ ಜಾಸ್ತಿ ನನ್ಗೆ ರೋಪ್ ಆಗೋದು ಅವರೇ ಸರ್, ಇವರಲ್ಲ.
ಫೋನ್ ನಂಬರ್ ಕಳಿಸಿ
ಹಾ,
ಸಿಕ್ಕಾಪಟ್ಟೆ ಹೋಗುವಾಗ ಬೈತಾರೆ, ನಾಲ್ಕೈದು ಸಲ ಬೈತಾರೆ. ನನ್ನ ಮೇಲೆ ರೆಕಾರ್ಡಿಂಗ್ ಇದೆ ಸರ್.
ಓಕೆ, ಆಯ್ತು.
ನನಗೆ ಬೇಜಾರಾಗುತ್ತೆ ಸರ್.
ಸರ್, ನಮ್ಮ ಇಂಜಿನಿಯರ್ ಕಳಿಸ್ತೀನಿ, ಮಂಜುನಾಥ್ ಅಂತ.
ಅವ್ರನ್ನ ಕರೆಸಿ ಸರ್, ಮಾತಾಡ್ತಾರೆ.
ಅವರು ಕಾಂಟ್ರಾಕ್ಟ್ ಮಾಡಿಸ್ಕೊಡ್ತಾರೆ.
ದಯವಿಟ್ಟು ಮಾಡ್ಕೊಡಿ, ಯಾಕಂದ್ರೆ ಡ್ರೈನೇಜ್ ಹಾಂ, ಯಾವ ಹೆಸರು?
ಅಲ್ಲೇ ಗೊತ್ತಾಯ್ತು. ಮಂಜುನಾಥ್ ಅಂತ ನಂಬರ್ ನೋಟ್ ಮಾಡ್ಕೊತಾರೆ.
ಸಿಕ್ಕಾಪಟ್ಟೆ ಟಾರ್ಚರ್ ಸರ್ ಅವರು. ಮೇನ್ ಅವರೇ ಸರ್.
ಹಾಂ, ಹೇಳಿ ನಂಬರ್ ಹೇಳಿ.
Eight nine seven double one nine two double one six.
Eight nine seven double one nine two double one six.
ಆಗಿಲ್ಲ ಅಂದ್ರೆ ಮತ್ತೆ ಫೋನ್ ಮಾಡಿ.
Okay ma'am, thank you.
ಹೌದು.
ಮತ್ತೆ ಸರ್, ಒಂದು ವರ್ಷ ಬಂದಿದ್ದೀನಿ ನಾನು ಈ ಕಡೆ. ಮತ್ತೆ ರೀಟ್ರೇಟ್ ಮಾಡಿ ಇವ್ರಿಗೆ ಮೀಟ್ರ್ ಕೊಟ್ಟಿಲ್ಲ.
ಅಲ್ಲ ಕೊಡಿ.
ಅದು ಡೀಟೇಲ್ಸ್
ಏನು ಮಾಡ್ಬೇಕು? ಸರೆಂಡರ್ ಮಾಡ್ಬೇಕಾ?
ಇಲ್ಲ ಇಲ್ಲ ಇಲ್ಲ, ಕನೆಕ್ಷನ್ ಮಾಡಕ್ ನೀವು ಹೇಳಿದ್ರಿ, ಅವ್ರು ಮಾಡಲೇ ಇಲ್ಲ.
ಹಾಂ ಹಾಂ
ಒಂದು ವರ್ಷ ಆರ್ ಆರ್ ನಂಬರ್ ಗೇಟಲ್ಲಿ ಕ್ಲೋಸ್ ಅಂತ ನಾನು ಅಲ್ಲೇ ನಿಂತಿದ್ದೀನಿ. ನನ್ನ ಮನೆ ಗೇಟಲ್ಲಿ ಕ್ಲೋಸ್ ಅಂತ ಹಾಕ್ಬಿಟ್ಟು ಈ ಬಿಲ್ ಕೊಟ್ಟರು, ದುಡ್ಡು ತಗೊಂಡು. ನಾವು ಈ ರೀತಿ
ಹೌದು.
ಸರಿ,
ಈ ವರ್ಷ ಇಲ್ಲ.
ಮೀಟ್ರ್ ಯಾವಾಗ ಇಶ್ಯೂ ಮಾಡೋದು ನಿಮಗೆ?
ಮೀಟ್ರ್ ಇದೆ ಸರ್, ನಾವು ಒಳಗೆ ಬಂದಿದೆ ಸರ್.
ಯಾವಾಗ ಕೊಟ್ಟರು ನಿಮ್ಗೆ ಮೀಟ್ರ್?
ಒಳಗಿದೆ ನೋಡಿ ಸರ್, ಎಲ್ಲ ಡೀಟೇಲ್ಸ್.
ಕಾವೇರಿ ನೀರು ಬರ್ತಾ ಇಲ್ಲ ಮನೆಗೆ?
ಇಲ್ಲ ಸರ್, ಬರ್ತಾ ಇಲ್ಲ.
ಅದು ಇಲ್ಲ, ಸಿ ಎಮ್ ಸಿ ಮಾತ್ರ.
ಮತ್ತೇನು ಬೇರೆ ಏನು ಸೋರ್ಸ್ ಇದೆ? ಸಿ ಎಮ್ ಸಿ ಮಾತ್ರ ನೀರು ಬರ್ತಾ ಇದೆ.
ಹಾಂ,
ಅಕ್ಕಪಕ್ಕದ ಮನೆ ಕಾವೇರಿ ಬರ್ತಾ ಇದೆಯಾ?
ಅಕ್ಕಪಕ್ಕ ನಮ್ಮ ಮನೆ ಪಕ್ಕ ಒಂದೇ ಒಂದು ಮನೆ ಇದೆ ಸರ್, ಅದು ಮಧ್ಯದ
ಇಲ್ಲ ಸರ್, ಯಾರು
ಅಲ್ಲ, ನಿಮ್ಮ ಮನೆ ಮುಂದೆ ನಮ್ಮ ವಾಟರ್ ಪೈಪ್ ಇದೆಯಲ್ಲ, ಮೈನ್ ಪೈಪ್.
ಟ್ಯಾಪ್.
ಹೌದು ಸರ್, ಮುಕ್ಕಾಲು ಇಂಚ್ ಪೈಪಲ್ಲಿ ಹಾಕಿ ಕೊಟ್ಟಿದ್ದಾರೆ,
ಹೌದು, ನಾವೆಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ ಈಗ.
ಹಾ ಹಾ
ಮಾಡಿದ್ರು ಅವರು.
ಅದೇ ಮೀಟ್ರ್ ಮಾತ್ರ ಫಿಕ್ಸ್ ಮಾಡಿಲ್ಲ ಸರ್, ಬಿಲ್ ಬಂದಿದೆ
ಅದು ಮಾತ್ರ ಇದೆ.
ಬಿಲ್ ಮಾತ್ರ ಬಂದಿದೆ
ನಾಲ್ಕು ನಾಲ್ಕು ಸಾವಿರ.
ಅಲ್ಲ, ಮೀಟರ್ ಯಾಕೆ ಫಿಟ್ ಮಾಡ್ಕೊಂಡಿಲ್ಲ ಅಂತ?
ಅವರು ಯಾರು ಬಂದಿಲ್ವಲ್ಲ ಸರ್.
ನಿಮ್ ಕಡೆ ಬಂದಿದೆ, ನೀವೇ ಹೇಳಿದ್ರಿ ಮಾಡ್ಕೊಡಿ ಅಂತ ಹೇಳಿದ್ರಿ.
ಸರ್. ನಾಲ್ಕು ಸಾವಿರದ ನಾನ್ನೂರ ಎಂಟುನೂರ ನಲವತ್ತೈದು ರೂಪಾಯಿ ಸರ್.
ಹ್ಞೂ,
ನೋಡಿ ಸರ್, ಮೀಟರ್ ಕೈಲಿದೆ, ತಾಯಿ ಕೈಲೇ ಇದೆ ನೋಡಿ
ಇದೆ ಸರ್.
ಅದು ಹಂಡ್ರೆಡ್ ರುಪೀಸ್ ಬಿಲ್ಲೇ ಬೀಳ್ತಾ ಇದೆ ಅವ್ರಿಗೆ ಪರ್ ಮಂತ್.
ಸರ್. ಇರ್ಲಿ, ಬಟ್ ಮೀಟರ್ ತಗೊಂಬಂದಾದ್ಮೇಲೆ ತಾನೇ ಅವ್ರು ಮೀಟರ್ ರೀಡಿಂಗ್ ನೋಡಿ ತಾನೇ ಕೊಡ್ಬೇಕು. ಯಾಕೆ ಈ ತಾರತಮ್ಯ, ಯಾಕೆ ಈ
ಈ ತರ ಜಾಸ್ತಿ ಪ್ರಾಬ್ಲಮ್ಗಳಿದೆ ಸರ್.
ಹಲೋ,
ಒಂದು ಅಲ್ಲ,
ಅಂತ ಗೊತ್ತಾಗ್ತದೆ.
ಇಲ್ಲ ಸಾರ್ ಬಂದ್ಬಿಟ್ಟು ಹೇಳಿದ್ರು, ಹೋಗಿ ಮಾಡ್ಕೊಂಡು ನೀವು ಅವ್ರು ಇದ್ದಾರೆ, ಅವ್ರು
ಎಲ್ಲ
ಏನು ಗೊತ್ತಾ ಸರ್, ನಮ್ಮಲ್ಲಿ ಏನಾಗಿದೆ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲ ದುಡ್ಡೆಲ್ಲ ಕಟ್ಟಿದ ಮೇಲೆ ಕಾಂಟ್ರಾಕ್ಟರ್ಸ್ ಮ್ಯೂಚುವಲ್ ಅಗ್ರಿಮೆಂಟ್ ಗಳು ಅಪ್ರೂವ್ ಮಾಡಬೇಕು ಅಂತ ಒಂದು ಕ್ಲಾಸ್ ಹಾಕ್ಬಿಟ್ಟಿದ್ದಾರೆ
ಮಾತು ಲೆಟರ್ ಕೊಡಿ ಅಂತ ಲೆಟರ್ ಕೊಟ್ಟು
ಹಾ ಹಾ
ಆನ್ಲೈನ್ ಅಲ್ಲಿ. ಆವಾಗ ನಾವು ಪ್ರೈವೇಟ್ ಇವರು B W S B licence brokers and wholesalers ಜನ ಇದ್ದಾರೆ, ಅವ್ರ ಹತ್ರ ಅಪ್ರೋಚ್ ಆಗ್ಲೇಬೇಕು ಕನ್ಸ್ಯೂಮರ್ಗಳು.
ಹಾ ಹಾ ಹಾ
ಅವ್ರ ಹತ್ರ ಅಪ್ರೋಚ್ ಹಾಕೊಂಡು ಅವ್ರ ಹತ್ರ ಎಕ್ಸಿಕ್ಯೂಷನ್ ಮಾಡಿಸ್ಕೋಬೇಕು ಅಂತ ಇದೆ ಕ್ಲಾಸ್ ಅಲ್ಲಿ.
ಹಾ ಸರ್.
ಈಗ ಇವ್ರು ಯಾರು ರಿಟರ್ನ್ ಅಲ್ಲಿ ಇವ್ರ ಮೇಲೆ ಕಂಪ್ಲೇಂಟ್ ಕೊಡಲ್ಲ. ಬಿ ಜಿ ಎಲ್ ಎಂಟರ್ಪ್ರೈಸಸ್ ಅಂತ ಇದೆ, ಇವ್ರು ಮಾಡ್ಕೊಡ್ಬೇಕಾಗಿರೋ ಮೀಟರ್ ಫಿಟ್ ಮಾಡ್ಬೇಕಾಗಿರೋರು, ಇವರು ರಿಟರ್ನ್ ಅಲ್ಲಿ ಕೊಡಲ್ಲ.
ಹಾ ಅವ್ರ ಮೇಲೆ
ಈಗ ಬಿ ಜಿ ಎಲ್ ಎಂಟರ್ಪ್ರೈಸಸ್ ಅವರು ನಮ್ಗೆ ಕನೆಕ್ಷನ್ ಮೀಟರ್ ಹಾಕೊಡ್ತಾ ಇಲ್ಲ, ಇವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ನೀವು ನಮ್ಗೆ ಇಮಿಡಿಯೇಟ್ ಪತ್ರ ಕೊಟ್ಟರೆ ನಾವು ಅವ್ರ ಪತ್ರ ಕೊಡ್ತೀವಿ, ನೀವು ಬ್ಲಾಕ್ ಲಿಸ್ಟ್ ಮಾಡ್ತೀವಿ, ಇಲ್ಲಾಂದ್ರೆ ಅವ್ರು ಕ್ಲಿಯರ್ ಮಾಡ್ಕೊಡು ಅಂತ.
ಹ್ಮ್
ನೀವು ಏನೇ ಕೊಟ್ಟರು ದಾಖಲೆಗಳು ಇಟ್ಕೊಬೇಕು, ಪತ್ರ ಕೊಡಬೇಕು, ದಾಖಲೆ ಇಟ್ಕೊಬೇಕು. ಅರ್ಥ ಆಯ್ತಾ? ನಮ್ಗೆ ಹದಿನಾರು ಸಾವಿರ ಮನೆಗಳಿದಾವೆ, ನಾವು ಹದಿನಾರು ಸಾವಿರ ಮನೆಗೆ ಬಿಲ್ ಕೊಡ್ತಾ ಇರ್ತೀವಿ. ನಿಮ್ದು ಒಂದ್ ಎರಡು ಮೂರು ಕಂಪ್ಲೇಂಟ್ಗಳು ಬಂದಾಗ ನೀವು ಪತ್ರಗಳು ಕೊಟ್ಟಾಗ ರೆಕಾರ್ಡ್ ಆಗ್ತದೆ ಆಫೀಸಲ್ಲಿ, ಟಪಲ್ಲಿ ನೀವು ಒಂದು ಫೋಟೋ ಇಟ್ಕೊಂಡಿರ್ತೀರಿ ಅಂತ. ಸೊ ಅವ್ರಿಗೆ ನೀವು ಬಿಸಿ ಮುಟ್ತದೆ ಪತ್ರದಲ್ಲಿ ಬರ್ದಾಗ.
ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಬೀಳುತ್ತೆ ಅವ್ರು.
ಸೊ ಅದಕ್ಕೋಸ್ಕರ ಈಗ ನಾವು ಕಳ್ಸಿರ್ತೀನಿ, ಮನೆ ಹತ್ರ ಇರಿ, ನಿಮ್ಮ ಫೋನ್ ನಂಬರ್ ಹೇಳಿ.
ಲೆಟರ್ ಕೇಳಿದ್ರೆ ಅದು ಲಾಸ್ಟ್ ಟೈಮ್ ಕೊಟ್ಟಿದ್ರು ಡೇಟ್
ಹಾಂ ಆಯ್ತು, ನಿಮ್ಮ ಫೋನ್ ನಂಬರ್ ಹೇಳಿ.
nine seven three nine zero eight seven zero one seven.
ಹಾಂ ಹ್ಞೂ ಒಂದು ಸರ್ ಮನೆ ಪೈಪ್ ಕನೆಕ್ಷನ್ ಆಗ್ತಿದೆ ಅಲ್ವಾ ಮನೆಯವ್ರದ್ದು?
ಇದು ಫಸ್ಟು ಅದಿತ್ತು, ಅದು ಚುನಾವಣಾ ಆಯೋಗದವ್ರು
ಎಲ್ಲ ಆಗಿದೆ ಸರ್.
ಮೀಟರ್ ಯಾರು ಕೊಟ್ಟರು ನಿಮ್ಗೆ?
ಕೊಟ್ಟಿಲ್ಲ ನಮಗೆ.
ನೀವು ಎಲ್ಲ
ಕೊಟ್ಟರು, ಇದು ಬೇಕಾ ಅದು ನಮಗೆಲ್ಲ ಹಳೆ
ಮನೆ ಮನೆ
ಇಲ್ಲ ಸರ್.
ಅವಾಗಿಂದನೂ ಐತೆ. ಇದು ಹೊಸದು
ನಾವು
ಹಾಂ
ಹೊಸ್ದಾಗಿ ಬರ್ತಾ ಇರೋದು ಇದೆಲ್ಲ.
ನೀವು ಓನರ್,
ಇವರಿಂದ ನಾವು ಮನೆ ತಗೊಂಡಿದ್ವಿ.
ಹಳೆ ಓನರಿಂದ ಹೊಸ ಓನರ್.
ಹಾಂ
ಹ್ಮ್.
ಹಾಂ ನಮಸ್ತೆ. ಗ್ರೂಪಲ್ಲಿ ಫೋನ್ ನಂಬರ್ ಹಾಕಿದ್ದೀನಿ. ಈಗ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಅವ್ರ ಮೀಟರ್ ಇದೆ ಅವ್ರ ಹತ್ರ, ಮನೆ ಕನೆಕ್ಷನ್ ಎಚ್ ಎಸ್ ಆಗಿದೆ, ಮೀಟರ್ನ ಫಿಕ್ಸ್ ಮಾಡ್ಬಿಟ್ಟು ಫೋಟೋ ಕಳಿಸ್ತಾರೆ. ಮೀಟರ್ ರೀಡರ್ಗೆ ಹೇಳ್ಬಿಡು ಒಂಚೂರು.
ಈ ಬಿಲ್ನ ಏನ್ ಮಾಡೋದು ಈಗ
ಬಿಲ್ಲು
ಸರ್? ಬಿಲ್ ಅಮೌಂಟ್ ಹೆಂಗೆ ಯಾವ ರೀತಿಯಾಗಿ ಪೇ ಮಾಡ್ಕೊಂತೀರಾ ಮತ್ತೆ ಯಾವ ರೀತಿ ಆಗುತ್ತೆ?
ನಾಲ್ಕು ಸಾವಿರ ರೂಪಾಯಿ.
ಮೀಟರ್ ಕನೆಕ್ಷನ್ ಕೊಡ್ತೀರನೆ ಮೀಟರ್ ರೀಡಿಂಗ್ ಹೋಗಿ
ಮೂರು ಮನೆ ಇದೆಯಾ?
ಇಲ್ಲ ಸರ್,
ಒಂದ್ ಲೆಟರ್ ಕೊಡಿ, ಕಡಿಮೆ ಮಾಡ್ಕೊಡ್ತೀನಿ
ಸರ್ ಕಮ್ಮಿ ಮಾಡೋದಕ್ಕಿಂತ ಈಗ ಅವ್ರು ಓಡಿಸಿದಾರೆ ಇಲ್ಲ ಅಂತ ಹೇಳೋಣ, ಇಲ್ಲ ಬೇಡ ಅಂತ ಹೇಳೋದು ಬೇಡ.
ಸರ್. ಈಗ ಅವ್ರಿಗೆ ನೀವು ಮೀಟರ್ ಫಿಕ್ಸ್ ಮಾಡಿದ್ರ ಅವಧಿ ಇದೆಯಲ್ಲ, ಈಗ ಮೀಟರ್ ಫಿಟ್ ಮಾಡಿರೋ ಅವಧಿ, ಮೀಟರ್ ಇಶ್ಯೂ ಆಗಿರೋ ಅವಧಿ, ಇಶ್ಯೂ ಆಗಿದೆ ಮತ್ತೆ ಫಿಟ್ ಮಾಡಿದೆ ವ್ಯಾಪಲ್ಲಿ ಒಂದು ಬಿಲ್ ಜನರೇಟ್ ಆಗಿದೆ.
ಹಾ ಸರ್. ಹಾ ಹಾ ಹಾ
ಆ ಅವಧಿಲಿ ನಾವು ವಾಟರ್ ಚಾರ್ಜ್ ಅಂತ ಬಿಲ್ ಅಲ್ಲಿ ರೈಸ್ ಆಗಿರ್ತದೆ.
ಹ್ಮ್
ಅದನ್ನ ನಾನು ರಿಪೋರ್ಟ್ ಹಾಕ್ಸಿ ಕನ್ಸರ್ನ್ ಎ ಅಂತ ರಿಪೋರ್ಟ್ ತರಿಸ್ಕೊಂಡು ಅವ್ರಿಗೆ ನನ್ನ ಪವರ್ ಐದು ಸಾವಿರವರೆಗೂ ಇದೆ ಲಿಮಿಟ್ಗಳ ಇಶ್ಯೂ ಚಾರ್ಜ್ ಮಾಡೋದು, ಆ ವಿದಿನ್ ಪವರ್ ಅಲ್ಲಿ ಮಾಡ್ಕೊಡ್ತೀನಿ ನಾನು.
ಹ್ಮ್ ಹಾ ಸರ್, ಲಿಮಿಟ್. ಓಕೆ ಹಾಂ,
ನಿಮ್ದೇನಾ?
ಅದಿಲ್ಲ ಸರ್, ಒಂದಲ್ಲ
ಅದು ಗೋಪಾಲ್ ಅವ್ರದ್ದು.
ನಿಮಗೆ ಕೊಡ್ಬೇಕು ಸರ್.
ನನ್ನ ನಂಬರ್ ಇದೆಯಾ ನಿಮ್ಮ ಹತ್ರ? ನನ್ನ ಫೋನ್ ನಂಬರು ನೋಟ್ ಮಾಡ್ಕೊಳ್ಳಿ, ಫೋನ್ ಮಾಡಿ.
ಇಲ್ಲ ಸರ್, ಇದೆ ಇದೆ.
ಅದೇ ಇವತ್ತು ಅವ್ನು ಬರಲಿಲ್ಲ, ಅದೇ ಫಿಕ್ಸ್ ಮಾಡಲಿಲ್ಲ ಅಂತ ನನಗೆ ಫೋನ್ ಮಾಡಿ.
ಆಯ್ತು.
ದಯವಿಟ್ಟು ನಿಮ್ಮ ಸಮಸ್ಯೆನ ಹೇಳ್ಕೊಳ್ಳಿ, ಮಾಡ್ಕೊಡ್ತಾರೆ. ಯಾಕಂದ್ರೆ ಇವ ಅವರು ನಿಮ್ಮ ಕೆಲಸ ಮಾಡ್ಲಿಕ್ಕೆ ಅಂತದ್ದು ಇರೋದು.
ಏನೇ ಅಂದ್ರೆ ಬಿ ಟಿ ಎಂ ಮಧ್ಯವರ್ತಿಗಳ ಹತ್ರ ಹೋಗ್ಬೇಡಿ, ಡೈರೆಕ್ಟ್ ಯಾರು ಅಧಿಕಾರಿಗಳು ಇದ್ದಾರೆ
ಅದೇ ಅದೇ
ಯಾರ ಅಧಿಕಾರಿಗಳು
ಅಧಿಕಾರಿಗಳ ಸಂಪರ್ಕ ಮಾಡಿ.
ನಿನ್ನೆ ಬಂದಿದೆ ಸರ್, ನಿನ್ನೆ.
ಅವ್ರ ಹತ್ರ ನಾವು ವಾಟರ್ ಮ್ಯಾನ್ ಗೀಟರ್ ಮ್ಯಾನ್ ಅವೆಲ್ಲ ಬಿಟ್ಬಿಡಿ ಸರ್.
ಇಲ್ಲ, ನಾನು ಫೋನ್ ಮಾಡಿ.
ಅವ್ರು ಇನ್ನೊಬ್ರು ಬಂದಿದ್ರಲ್ಲ, ಅವರು ಸಮಸ್ಯೆ ತಗೊಂಡಿದ್ರು, ಇನ್ನೊಬ್ರು ಜೆಂಟ್ಸ್ ಬಂದಿದ್ರಲ್ಲ.
ಅವರು ಯು ಜಿ ಡಿ ಕನೆಕ್ಷನ್ ಹೊಸ ಪೈಪ್ ಲೈನ್ ಚೇಂಜ್ ಮಾಡ್ತಾ ಇದೀವಿ, ಅವ್ರ ಮನೆ ಕಡೆ ಬ್ಲಾಕ್ ಆಗಿದೆ
ಹಾ ಹಾ
ಸರ್.
Line block.
Nine seven four zero
ನಂದು ನಲವತ್ತು ಫೀಟ್ ಕಟ್ ಮಾಡ್ಬೇಕು, ದುಡ್ಡು ಹೆಂಗೆ ಕೇಳಿ?
nine eight four one
ಏನು ಕೊಡಬೇಡಿ, ಎಲ್ಲ ಅವರೇ ಮಾಡ್ಕೊಡ್ತಾರೆ.
ಅದು ಹೇಳ್ಬೇಕಲ್ಲ, ಅದು ಹೇಳ್ಬೇಕಲ್ಲ, ಅದನ್ನ ಹೇಳ್ಬೇಕು.
ಮಾಡ್ಸಿ.
ಇಲ್ಲ, ಯಾವ್ದು ಸರ್ ವಿನಯ್ ಅಂದ್ಬಿಟ್ಟು ರೆಸ್ಪಾಂಡ ಮಾಡಲ್ಲ ಸರ್. ಹೆಂಗೆ ಅಂದ್ರೆ ಹಂಗೆ ವಿನಯ್ ಅಂತ.
ವಿನಯ್ ವಿನಯ್ ಈಗಲೇ ಫೋನ್ ನಂಬರ್ ಡಿಲೀಟ್ ಮಾಡಿ ವಿನಯ್ದು.
ಹೌದು ಸಾಹೇಬ್ರದ್ದು
ಇವ್ರದ್ದು ಫೋನ್ ನಂಬರ್ ಇಟ್ಕೊಳ್ಳಿ. ಏನೇ ಸಮಸ್ಯೆ ಆದ್ರೂ ಡೈರೆಕ್ಟ್ ಇವ್ರಿಗೆ ಮಾಡಿ.
ಇವ್ರು ಯಾಕೆ?
B W D S S ಬಿದು ಏನೇ ಪ್ರಾಬ್ಲಮ್ ಆದ್ರೂ ಕೂಡ ಇವ್ರಿಗೆ ಫೋನ್ ಮಾಡಿ, ಸಮಸ್ಯೆನ
ಏನು
ಹಾಂ
ಬಗೆಹರಿಸ್ಬೇಕು.
ಅವ್ರು ಕೇಳಂತ ಕೊಡ್ತಾರೆ, ಕೊಡ್ತಾರೆ
ಆಯ್ತಾ? ಅವ್ನು ಬೇಡ, ಅವ್ನು ಅವ್ನು ಏನೋ ಒಂದ ಇನ್ನೊಂದು ಬೇಡ, ಅದನ್ನ ಅಕಸ್ಮಾತ್ ಏನೋ
ಲೆಟರ್ ಕೊಡಿ, ಕಟ್ ಬಿಲ್ ಕಡೆ ಮಾಡಿ ಇಲ್ಲ ಟೆಂಡರ್ ಕಟ್ ಮಾಡಿ.
ಹಾ, ಯಾವ್ದೇನು ಬೇಡ,
ಹೋಗಿ ಸರ್.
ಅಷ್ಟೇ.
ಮೊನ್ನೆ ಮೊನ್ನೆ ಬಂದಿದ್ದೀವಿ ಸರ್,
ಯಾವ್ದು ನಂಬರ್ಗಳು ಹೇಳ್ಬೇಡ, ಡೈರೆಕ್ಟ್
ಅಷ್ಟೇ.
ಕೆಲಸ ಔಟ್ಸೈಡ್ ಹೋಗಿದ್ರಿ, ಅವ್ರು ಕೇಳಿದ್ರು,
ಆಗಿಲ್ಲ ಅಂದ್ರೆ ಕೆಲಸ ಆಗಿಲ್ಲ ನನಗೆ ಫೋನ್ ಮಾಡಿ, ಇಲ್ಲ ನೀನೇನ್ ಮಾಡ್ಬೇಕು.
ಯಾರು ಮಾತಾಡಿದ್ರೆ ಅವ್ರಿಗೆ ನಂಬರ್ ನೀವು ಕಾಲ್ ಮಾಡಿ ಕೊಡಿ ಇವ್ರಿಗೆ.
ಆಯ್ತು ಸರ್.
ಹ್ಮ್ ಎಲ್ಲ ಅವ್ರು
ಅವಾಗ ಇವ್ರ ಹತ್ರ ಮಾತಾಡಿ
ರೋಡ್ದು ಏನಾದ್ರು
ಇನ್ನ ಏನಾದ್ರು ಅಮೌಂಟ್ ಏನೋ ಕಟ್ಟೋದೇನಿಲ್ಲ, ಮಾಡ್ಕೊಟ್ಬಿಡಿ.
Sir, thank you sir.
Sir welcome.
ಇಲ್ಲ,
ನಿಮ್ಮ ನಿಮ್ಮ ಸಮಸ್ಯೆಗೆ
Thank you ಮಾ,
ಕಾಲ್ ಇದೆ, ಕಾಲ್ ಮಾಡಿ, ಏನೇ
ಅದಕ್ಕೋಸ್ಕರನೇ
thank you ಅಮ್ಮ.
ಪ್ರಾಬ್ಲಮ್.
ಈ ಸದಾ ಸಿದ್ಧವಾಗಿ ಇಪ್ಪತ್ನಾಲ್ಕು ಅವರು ಕೂಡ ನಾವು ನಿಮ್ಮ ಸೇವೆಯನ್ನ ಸಲ್ಲಿಸಬೇಕು ಅಂದ್ಬಿಟ್ಟೆ ಹಾ
ಅಂದ್ರೆ ಇವ್ರ ನಂಬರ್ ಎಲ್ಲ ತಗೊಂಡಿದ್ವಿ ನಾವು, ಏನಿದ್ರು
ಸಮಸ್ಯೆ ಇದ್ರೆ ಬಗೆಹರಿಸಿ.
ಕಾಲ್ ಮಾಡಿ. ನಿಮ್ ಸಮಸ್ಯೆ ಏನಿದ್ರು ಕೂಡ ಅದು ಬಿ ಬಿ ಎಂ ಪಿ ಆಗಿರ್ಬೋದು, B W S S B ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ತಾಲೂಕ್ ಆಫೀಸು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಿಮ್ಗೆ ಏನೇ ಆಗಿರ್ಬೋದು ಕುಂದುಕೊರತೆಗಳನ್ನ ಹೇಳಿದ್ರೆ ನಾವು ಅದನ್ನ ಮಾಡ್ಕೊಡ್ತೀವಿ.
ತಾಲೂಕು ಆಫೀಸ್.
ನಾವು ನಿಂತ್ಕೊಂಡು ನಿಮ್ಮ ಸಮಸ್ಯೆ ನಮ್ಮ ಸಮಸ್ಯೆ ಅಂತ.
Okay okay sir,
ಹಾಗಾಗಿ ನಮ್ಮ ಕೆ ಆರ್ ಎಸ್ ಪಾರ್ಟಿ ಇದೇ ತರ ನಿಮ್ಮ ಸಹಕಾರ ಬೆಂಬಲವನ್ನು ಕೊಡಬೇಕು. ಹಾಗಾಗಿ
ಖಂಡಿತ ಖಂಡಿತ.
thank you sir.
ಜನರ ಪರವಾಗಿ ನಿಂತಿರೋಂಥ ಪಕ್ಷ ಇದು.
ಆಯ್ತು.
ಓಕೆ ಓಕೆ.
ಸರಿ, ಇವತ್ತೆಲ್ಲ ರೋಡ್ ಕಟಿಂಗ್ ಇದೆ ಹೇಳ್ತೀರೇನು?
ಅದೇನು ಹೇಳಿ ಸ್ವಾಮಿ.
ನಲವತ್ತು ಫೀಟ್ ಕಟ್ ಮಾಡ್ಬೇಕಲ್ಲ ಸರ್, ಅದು ಹೆಂಗೆ ಮಾಡ್ತೀರಿ?
ಅದಕ್ಕೇನೆ ಈಗ ಅಲ್ಲಿ ಏನಾಗಿದೆ ಸರ್, ಕಾವೇರಿ ಪೈಪ್ ಲೈನ್ ಆಗಿದ್ರೆ ನಮ್ಮಲ್ಲಿ ಸೋರ್ಸಲ್ಲಿ ಪೈಪ್ ಇರ್ತಿತ್ತು, ನಾವು ಟೆಂಡರ್ ಕರೀತಿದ್ದು, ಕಾಂಟ್ರಾಕ್ಟ್ ಹೇಳ್ಬಿಟ್ಟು ಎಕ್ಸಿಕ್ಯೂಷನ್ ಮಾಡ್ತಿದ್ವಿ. ಹಳೆ ಸಿ ಎಂ ಸಿ ಯಲಹಂಕ ಇದ್ದಾಗ ಪಿ ವಿ ಸಿ ಪೈಪ್ಗಳು ಹಾಕಿದ್ದಾರೆ, ಸಿ ಎಂ ಸಿ ಬೋರ್ವೆಲ್ಗಳಿಗೆ ನೀರುಗಳು ಕೊಡೋಕೆ. ಅವೆಲ್ಲ ಓಲ್ಡ್ ಏಜ್ ಆಗಿರೋದ್ರಿಂದ ಜಖಮ್ ಆಗಿದೆ. ಅದನ್ನ ರಿಪ್ಲೇಸ್ಮೆಂಟ್ಗೆ, ಅಸೆಟ್ ರಿಪ್ಲೇಸ್ಮೆಂಟ್ಗೆ ಪಿ ವಿ ಸಿ ಪೈಪ್ಗಳಿಗೆ ನಮ್ಮಲ್ಲಿ ಪ್ರಾವಿಷನ್ ಇಲ್ಲ. ಪಿ ವಿ ಸಿ ಪೈಪ್ replace ಮಾಡಿ ಮತ್ತೆ ಪಿ ವಿ ಸಿ ಪೈಪ್ ಹಾಕಕ್ ಕೊಟ್ಟಿಲ್ಲ. ಡಬಲ್ ಲೈನ್ ಆಗುತ್ತೆ, ಒಂದು ರೋಡಲ್ಲಿ ಎರಡು ಲೈನ್ ಹಾಕೋದು ಬೇಡ. ಕಾವೇರಿ ಲೈನ್ಗಳಿದ್ರೆ ಕಾವೇರಿ ಮಾತ್ರ ದುಡ್ಡಿದೆ. ಅಲ್ಲೇನಾಗಿದೆ, ಯಾರೋ ಬೆನಿಫಿಷರೀಸ್ ಇದ್ದಾರೆ, ಯಾರು ಬೆನಿಫಿಟ್ ಆಗ್ತಾ ಇದೆ ಪಿ ವಿ ಸಿ ಪೈಪ್ ನೀರುಗಳಿಂದ, ಅವರೇ ಲೀಕೇಜಸ್ ಡ್ಯಾಮೇಜಸ್ ಏನಾದ್ರು ಇತ್ತು ಅಂದ್ರೆ, ಸರ್ ಒಂದ್ ಎರಡು ನಿಮಿಷ, ಲೀಕೇಜಸ್ ಡ್ಯಾಮೇಜಸ್ಗಳಿತ್ತು ಅಂತಂದ್ರೆ ಅವರೇ ಓನ್ ಕಾಸ್ಟ್ ಬೇರ್ ಮಾಡ್ಕೊಂಡು, ನಮ್ಮ ಕಡೆ ಲೇಬರ್ ಇರ್ತಾರೆ, ಇಬ್ರು ಲೇಬರ್ ಇರ್ತಾರೆ, ಅವ್ರು ಯೂಸ್ ಮಾಡ್ಕೊಂಡು ಮೆಟೀರಿಯಲ್ ನಾವು ಕೊಡಿಸ್ಕೊಂಡು ಮೇಂಟೈನ್ ಮಾಡ್ಕೊತಾ ಬಂದಿದ್ದಾರೆ ಇಷ್ಟು ದಿವಸವರೆಗೂ. ನಾವು ಅದು ಮೆಜಾರಿಟಿ ಜಾಸ್ತಿ ಏರಿಯಾಗಳಲ್ಲಿ ಇಲ್ಲ ಸಿ ಎಂ ಸಿ ಸಪ್ಲೈ, ಒಂದು ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಏರಿಯಾಗಳು ಆ ಥರ ಇದೆ. ಅದನ್ನ ಲೋಕಲ್ ಅಲ್ಲೇ ಸಾಲ್ವ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನ ಇವ್ರಿಗೆ ಹೇಳಿದೆ, ಲೇಬರ್ ಹೇಳ್ಬಿಟ್ಟು ನಮ್ಮ ಲೀಕ್ ವರ್ಕರ್ಸ್ ಗಳಿದ್ದಾರೆ, ಲೀಕ್ ಅಟೆಂಡ್ ಮಾಡ್ತಾ ಇರ್ತಾರೆ ರುಟೀನ್ ಅಲ್ಲಿ ಲೇಬರ್ ನಾವು ಕೊಡ್ತೀವಿ.
ನಿಮ್ಮ ಲೇಬರ್ಗಳಿಗೆ ಕೊಡ್ತಾರೆ.
ನೀವು ಯಾರ ಬೆನಿಫಿಷರಿಗಳಿದ್ರಿ, ನೀವು ಪೈಪ್ ಲೈನ್ ದುಡ್ಡು ಕಟ್ಸ್ಕೊಂಡು ಮೋರಿ ಎಡ್ಜಲ್ಲೋ ಎಲ್ಲೋ ಒಂದು ನಾಲ್ಕು ಲೈನ್ ಪೈಪ್ ಹಾಕ್ಬೇಕು, ಒಂದು ನಾಲ್ಕು ಲೈನ್ ಪೈಪ್ ಕೊಡಿಸ್ಕೊಂಡು ನೀವು ಹಾಕ್ಸ್ಕೊಂಡು ನೀವು ಯುಟಿಲೈಸ್ ಮಾಡ್ಕೊಳ್ಳಿ ಬೋರ್ವೆಲ್.
ಹಾ ಹಾ ಹೌದು,
ಅದಕ್ಕೇನು ವಾಟರ್ ಚಾರ್ಜ್ ಹಾಕಲ್ಲ ನಾವು, ಫ್ರೀ.
ಫ್ರೀ ಇರುತ್ತೆ.
ಅದಕ್ಕೆ ಏನ್ ಬೆನಿಫಿಷರಿಗಳಿದ್ರೆ ನೀವು ಎಕ್ಸಿಕ್ಯೂಷನ್ ಮಾಡಿಸ್ಕೊಳ್ಳಿ. ನಮ್ಮ ಬೋರ್ಡ್ ಅಲ್ಲಿ ಅದಕ್ಕೆ ಪ್ರಾವಿಷನ್ ಇಲ್ಲ ಆ ಪೈಪ್ ಲೈನ್ ರಿಪ್ಲೇಸ್ಮೆಂಟ್ಗೆ, ಅದು ನಮ್ದು ಅಸೆಟ್ ಅಲ್ಲ.
ಓಕೆ.
ಸೊ ಅದಕ್ಕೆ ನಮಗೆ ಪ್ರಾವಿಷನ್ ಇಲ್ಲ ಅಂತ ನೀಟಾಗಿ ಹೇಳಿದೀನಿ, ಕ್ಲಿಯರ್ ಆಗಿ ಏನಿದೆ ವಾಸ್ತವಾಂಶ ಅವ್ರಿಗೆ ಹೇಳಿದೀನಿ.
ಹ್ಮ್
ಆದ್ರೆ ಒಂದ್ಸಲ ಮಾಡ್ತೀವಿ ಅಂತ ಒಪ್ಕೊಂಡವ್ರು ನನ್ನ ಹತ್ರ, ನಾನು ಮಾಡಿಸ್ಕೋತೀನಿ ಸರ್, ಏನೇ ಇದೆ ನಾವು ನಾಲ್ಕು ಜನ ಐದು ಜನ ಮನೆಗಳಿದ್ರಿ ನಾವು ಮಾಡಿಸ್ಕೋತೀವಿ ಸರ್ ಒಪ್ಕೊಂಡು ಹೋದ್ರು.
ಹ್ಮ್
ಹೇಳಿದ್ರು
ಇಶ್ಯೂ ಸಾಲ್ವ್ ಆಗುತ್ತೆ ಅಂತ ನಾನು ಭಾವಿಸಿದ್ದೆ.
ಹಾ
ಅಲ್ಲಿ
ಅದು ಇಲ್ಲಿ ಹೋಗ್ಲಿಲ್ಲ ಅವ್ರು, ನಮ್ಮ ಹೆಡ್ ಆಫೀಸ್ಗೆ ಹೋದ್ರು ಮತ್ತೆ ಈ ತರ ಕೆಲಸ ಮಾಡ್ಕೊಟ್ಟಿಲ್ಲ ಅಂದ್ಬಿಟ್ಟು ಅವತ್ತೇ ಸೇಮ್ ನೀವು ಕೇಳ್ಕೊಂಡು ಹೋಗಿದ್ರೆ ಮಾರ್ನಿಂಗು, ಸಂಜೆ ಮಧ್ಯಾಹ್ನ ಹೋಗಿ ನಮ್ಮ ಕಾಂಟ್ರಾಕ್ಟ್
ಹಾ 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 ಹಾ
ಇಲ್ಲ, ನೀವು ಫೋನ್ ಎತ್ತಿಲ್ಲ ಅವತ್ತು.
ಹೋಗಿದ್ರು.
ನಾನು ಕಾಲಿ ಬಂದು ಕಾಲ್ ಮಾಡಿದೆ, ನೀವು ಫೋನ್ ಎತ್ತಿಲ್ಲ.
ಹ್ಮ್ ಬೆಳಿಗ್ಗೆ ಹೇಳಿದ್ದೆ, ಸರ್, ಈಗ ಅದು ಸಾಲ್ವ್ ಆಗ್ಲಿ.
ಅದಕ್ಕೋಸ್ಕರ ಅಲ್ಲ, ಇದು
ಒಂದು ನೀವು ಇಲ್ಲಿ ಕನೆಕ್ಷನ್
ರೇ, ಫೋನ್ ಎತ್ತಿರೋದ್ ಬಿಡ್ರಿ, ನಿಮ್ ಸಮಸ್ಯೆ ಫಸ್ಟ್ ಬಗೆಹರಿಸ್ಕೊಳ್ಳಿ.
ನೀವು ಬೆನಿಫಿಷರಿಗಳಾಗಿದ್ರೆ ನಾವು ಲೇಬರ್ ಕಳಿಸ್ಕೊಡ್ತೀನಿ. ನೀಟಾಗಿ ಹಾಫ್ ಇಂಚ್ ಪೈಪ್ ಮೂರ್ ಎಡ್ಜ್ ಅಲ್ಲಿ ಎಷ್ಟು ಇಷ್ಟು ಕಟ್ ಮಾಡ್ತೀರಿ ಎಡ್ಜ್ ಅಲ್ಲಿ ನೀಟಾಗಿ ಒಬ್ರು ಕಟಿಂಗ್ ಮಾಡ್ಕೊಂಡು ನಿಮ್ ಪೈಪ್ ಮೇಲೆ ಹಾಕೊಂಡು ಮನೆಯವ್ರಿಗೆ ತಗೊಳ್ಳಿ. ನಿಮ್ಗೆ ಯಾರು ಅಡ್ಡ ಬರ್ತಾರೆ ನಾವು ಬರ್ತೀವಿ.
ಹಾ, ಅಷ್ಟು.
ಆಗ್ಬೋದಾ?
ಅಷ್ಟ್ ಮಾಡ್ಕೊಳ್ಳಿ ಕೆಲಸ. ನೀವು ಸ್ವಲ್ಪ
ಇದೇ ಮಾತು ರಾತ್ರಿ ವಾಟರ್ ಮ್ಯಾನ್ ಹತ್ರ ಮಾತಾಡಿದ್ದೀನಿ. ನೀವು
ಸರ್, ನೀವು
ವಾಟರ್ ಮ್ಯಾನ್ ಯಾರು ಬೇಡ, ಇವ್ರಿಗೆ ಕಾಲ್ ಮಾಡಿ. ಏನೇ ಅಲ್ಲಿ ಸಮಸ್ಯೆ ಆಯ್ತು ಅಂದ್ರೆ ಇವ್ರಿಗೆ ಕಾಲ್ ಮಾಡಿ.
ದೊಡ್ಡದ್ ಮಾಡೋದ್ ಬೇಡ. ಈಗ ಹೇಳಿದಂಗೆ ಅವ್ರು ಹೇಳಿದಂಗೆ ಕೆಳಗಡೆ ಏನು ಒಂದ್ ಇಂಚ ಏನು ಮ- ನನ್ನ ಲೆಕ್ಕದಲ್ಲಿ ಒಂದು ಆ, ಒಂದು ಆ, ಎರಡು ಒಂದು ಆರು ಇಂಚು ಐದು ಇಂಚು ಕಟ್ ಮಾಡ್ಕೊಂಡು ಮಾಡ್ಕೊಂಡು ಹಾಕೊಂಡು ನಿಮ್ಗೆ ಏನ್ ಸಮಸ್ಯೆನ ಬಗೆಹರಿಸ್ಕೊಂಡು. ಆ, ಅದಕ್ಕೆ ಅದಕ್ಕೆ ಲೇಬರ್ ಇಬ್ರು ಕಟ್ಕೊಡ್ತಾರಂತ ಅವ್ರು.
ಲೇಬರ್ ನಾವು ಲೇಬರ್ ಕಳಿಸ್ಕೊಡ್ತೀನಪ್ಪ, ನಮ್ಮ ಲೇಬರ್ ಕಳಿಸ್ಕೊಡ್ತೀನಿ. ಲೀಕ್ ಅವರು ರೋಡ್ಸ್ ಅಲ್ಲಿ ಇರ್ತಾರೆ, ಅವ್ರನ್ನ ನಿಮ್ಗೆ ಹೋಗಿ ಕನೆಕ್ಷನ್ ಕೊಡಕ್ ಹೇಳ್ತೀನಿ. ನೀವು ಮೆಟೀರಿಯಲ್ ಕೊಡ್ಸಿ ಕೆಲಸ ಮಾಡ್ಕೊಳ್ಳಿ. ನಾನು ಫೋನ್ ಮಾಡಿ.
ಆಗ್ಬೋದಾ?
ಇವತ್ತು ಕಳ್ಸ್ಕೊಡಿ ಸರ್. ಮಾಡ್ಕೊಡ್ತಾರೆ. ಈಗ ಈಗ
ಇವತ್ತಿಲ್ಲ ಅಂದ್ರೂ ಕೂಡ ನಾಳೆ ಕಳಿಸ್ತಾರೆ. ಅವ್ರ ನಂಬರ್ ನೀವು ಕಾರ್ಡ್ ಕೊಟ್ಟಿದ್ದೀವಲ್ಲ, ನಂಬರ್ಗೆ ಕಾಲ್ ಮಾಡಿ. ಆ, ತುಂಬಾ ನಮ್ಗೆ ಸಹಾಯ ಮಾಡಿ. ಯಾಕೆಂದ್ರೆ ಈಗ ನಾವು ಹೇಳ್ದಂಗೆನೆ ಮಾಡೋಣ, ಸರಿನಾ? ಸಮಸ್ಯೆನ ಬಗೆಹರಿಸ್ಕೊಳ್ಳೋದು ಬೇಡ ಅಲ್ವಾ? ಹೌದಾ? ನೋಡಿ, ಇದೇ ತರ ಆಯ್ತು ಅಂತಂದ್ರೆ ನೆಕ್ಸ್ಟ್ ಸುಮ್ಮನೆ ಇರಕ್ಕಾಗೋದಿಲ್ಲ. ನಮಗೆ ನೀವು ಬನ್ನಿ.
ಇರ್ಲಿ ಇರ್ಲಿ ಸರ್.
ಕೊಡಿ ಕೊಡಿ ಕೊಡಿ.
ಅವ್ರು ತೆಗಿತಾರೆ.
ಸರಿ.
Sir, thank you
sir, ಸರ್ಕಾರ ಹೀಗೆ ಇರ್ಲಿ.
ಇದೇ ತರ ಸರ್ಕಾರ ಕೊಡ್ತಾ ಇದೆ. ಯಾವ್ದು ಯಾರೇ ಬಂದ್ರು ತಾರತಮ್ಯ ಮಾಡಿದ್ರೆ ಒಂದು ಕೆಲಸ ಮಾಡ್ತಾರೆ.
ಕಳ್ಸ್ಕೊಡಿ ಸರ್.